ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳಿಲ್ಲ, ನಮ್ಮ ಮಠಾಧೀಶರಿಗೆ ನಮ್ಮ ಸರ್ಕಾರ ಅನುಕೂಲಗಳನ್ನ ಮಾಡಿಕೊಡ್ಲಿಲ್ಲ. ಭಾಳಷ್ಟು ಬುದ್ಧಿವಂತರು ಕುರುಬ ಸಮಾಜದವರು, ಕುರುಬ ಸಮಾಜದವರು ರಾಜಕೀಯನ ಭಾಳಷ್ಟು ಗುರುತಿಸ್ಕೊಂಡಿದ್ದಾರೆ. ನಮ್ಮ ಜನಾಂಗದಲ್ಲಿ ಯಾರು ಆಗ್ತಾ ಇಲ್ಲ ಅನ್ನೋದಕ್ಕೆ ನಮ್ಗೆ ಯಾರು ಗುರುಗಳಿಲ್ಲ. ರಘು ಆಚಾರ್ಯರು ಎರಡು ಬಾರಿ ಎಮ್ ಎಲ್ ಸಿ ಆದರು ಚಿತ್ರದುರ್ಗದಲ್ಲಿ, ಉನ್ನತವಾದಂಥ ಸ್ಥಾನ ಸಿಗಲಿಲ್ಲ, ಮಂತ್ರಿ ಸ್ಥಾನ ಯಾವುದೂ ಕೊಡಲಿಲ್ಲ. ತುಂಬ ಲೋನ್ಗಳು ಸಿಗುತ್ತೆ ಅಂಥ ಒಂದು ಕೆಲಸನ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ. ಏನಾದರೂ ನಮ್ಗೆ ಅನುಕೂಲ ಬೇಕು ಅಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋದು ನನ್ನ ಮನೋಭಾವನೆ. ಸರ್ಕಾರದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ರಜಾ ಕೊಡಲಿಕ್ಕೆ ಸಾಹಿತಿಗಳ್ಯಾರು ಒಪ್ತಾ ಇಲ್ಲ.
ಹ್ಮ್
ಒಂದು ಬೋರ್ವೆಲ್ ಹಾಕಬೇಕು ನಾವು ಅಂತ ಅರ್ಜಿ ಹಾಕಿದ್ರೆ ನಿಮ್ಗೆ ಒಂದು ವರ್ಷ ಆದರೂ ಆ ಅರ್ಜಿ ಅಪ್ರೂವಲ್ ಆಗಲ್ಲ.
ಅಲ್ಲ, ಯಾಕೆ ನಿಮ್ಮ ಸಮುದಾಯದವರು ಹೋಗಿ ಕೇಳಲಿಲ್ವಾ?
ನಮ್ಮ ಸಮುದಾಯದವ್ರು ನೂರು ಸಲ ಕೇಳಿದ್ರು ಇದುವರೆಗೂ ಕಿವಿಗೆ ಹಾಕ್ಕೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು.
ಹ್ಮ್
ವಿಶ್ವಕರ್ಮರ ಬಗ್ಗೆ ಭಾಳಷ್ಟು ಗೊತ್ತಿರುವಂಥವ್ರು DKSHIVAKUMAR ಅವರು.
ಎಲ್ಲ ಸಮಾಜದವರು ರೀಚ್ ಆಗ್ತಾ ಇದೆ
ಐದು ಗ್ಯಾರಂಟಿ ಯೋಜನೆ ಬಂದಿರೋದು ಅವರು ಮತ ಗಳಿಸ್ಕೊಂಡು.
ಅವ್ರ ಮತ.
ಪೆಟ್ರೋಲ್ ರೈಸ್ ಮಾಡಿದ್ರು, ಹಾಲ್ ರೈಸ್ ಮಾಡಿದ್ರು, ಆಯಿತು. ಆರ್ಥಿಕವಾಗಿ ಯಾರು ಬೆಳೆದಿದ್ದಾರೆ ಅಂತ ತೋರಿಸ್ಬೇಕಲ್ಲ ಅವರು.
ಹ್ಮ್
ಯಾವ ಜನಾಂಗ ಬೆಳೆದಿದೆ ಆರ್ಥಿಕವಾಗಿ? ನಮ್ಮ ಹಿಂದುಳಿದ ವರ್ಗದಲ್ಲಿ ಕುರುಬ ಜನಾಂಗ, ಈಡಿಗ ಜನಾಂಗ ಎರಡು ಬಿಟ್ಟರೆ ಬಾಕಿ ಸ್ವಾಮಿ ಯಾರೂ ಚೆನ್ನಾಗಿಲ್ಲ. ನಮ್ಮ siddaramaiah ನವರು ಬರ್ತಾರೆ, ಅವರು ಕಾಗಿನೆಲೆ ಅವ್ರ ಮಟ್ಟಕ್ಕೆ ಕೊಡ್ತಾರೆ.
ಸಂಸ್ಥಾನ ಮಠ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VTV BHARAT. ನಾನು ಚಂದ್ರಶೇಖರ್ ಯಲಬುರ್ತಿ. ವೀಕ್ಷಕರೇ, VTV BHARAT ಪ್ರತಿ ವಾರದಂತೆ ಪ್ರತಿಯೊಬ್ಬ ಏನು ಸಾಮಾಜಿಕ, ರಾಜಕೀಯ ಮತ್ತು ಏನು ಹಲವಾರು ಒಂದು ಸೇವೆಗಳನ್ನು ಸಲ್ಲಿಸಿದಂಥ ವ್ಯಕ್ತಿಗಳನ್ನು ಕರೆತಂದು ಅವರ ಒಂದು ಸಂದರ್ಶನವನ್ನು ಮಾಡಲಾಗ್ತಾ ಇದೆ. ಇವತ್ತು ಕೂಡ ಒಬ್ಬ ವಿಶೇಷ ಅತಿಥಿ VTV BHARAT ಚಾನಲ್ಗೆ ಬಂದಿದ್ದಾರೆ. ಏನು ವಿಶ್ವಕರ್ಮ ಮಹಾಮಂಡಳ ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ ನಾಗರಾಜಾಚಾರ್ಯ ಅವರು ನಮ್ಮ ಸ್ಟುಡಿಯೋ ಬಂದಿದ್ದಾರೆ. ಅವರ ಒಂದು ಸಮುದಾಯದ ಬಗ್ಗೆ, ವಿಶ್ವಕರ್ಮ ಜಯಂತಿ ಬಗ್ಗೆ ನಮ್ಮ ಜೊತೆ ಮಾತಾಡಕ್ಕೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡಿ ಸರ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷರು ಎಲ್ ನಾಗರಾಜಾಚಾರ್ ಅಂತ ನನ್ನ ಹೆಸರು. ಜೊತೆಗೆ ರಾಜ್ಯದ ಬಿ ಜೆ ಪಿಯಲ್ಲಿ ರಾಜ್ಯ ರಾಜಕಾರಣಿ ವಿಶೇಷ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ರಾಜ್ಯದ ವಿಶ್ವಕರ್ಮ ಮಹಾಮಂಡಲದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತಾ ಹೋಗ್ತಾ ಇದ್ದೀವಿ. ಮತ್ತು ಬಡವರಿಗೆ ಮಾ ಭಾಳಷ್ಟು ಗುರುತಿಸಿ ಅವ್ರಿಗೆ ಅನುಕೂಲಗಳು ಏನು ಮಾಡಿಕೊಡ್ಬೇಕು ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ವಿ.
ಎಸ್ ಸರ್, ಕರ್ನಾಟಕದಲ್ಲಿ ಎಲ್ಲ ಸಮುದಾಯಗಳಂತೆ ವಿಶ್ವಕರ್ಮ ಸಮುದಾಯ ಕೂಡ ಒಂದಂತ ಹೇಳ್ಬೋದು.
ನಿಜ
ಇವತ್ತಿನ ಏನು ಶಿಲ್ಪಕಲೆ ಪ್ರತಿಯೊಂದು ಈ ನಮ್ಮ ಪ್ರಾಕೃತಿಕ ಸೌಂದರ್ಯವನ್ನು ಒಂದು ತಕ್ಕ ಮಟ್ಟಿಗೆ ಗುರುತಿಸಿ ಅದನ್ನು ಶಿಲೆಯನ್ನು ಕಲೆಯನ್ನಾಗಿ ಮಾಡಿದಂಥ ಒಂದು ಸಮಾಜದ ಕೀರ್ತಿ ಹೋಗಬೇಕು ಅದು ವಿಶ್ವಕರ್ಮ ಸಮುದಾಯಕ್ಕೆ. ಸೊ ಆ ಸಮುದಾಯದ ರೆಪ್ರೆಸೆಂಟ್ ಮಾಡುವಂಥ ತಮಗೆ ಸಮುದಾಯದ ಕಳ ಕಾಳಜಿಯಾಗಿರ್ಬೋದು ಮತ್ತು ಇವತ್ತಿನ ಸಮುದಾಯದ ಸ್ಥಿತಿಗತಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ನಮ್ಮ ವಿಶ್ವಕರ್ಮ ಜನಾಂಗ ಭಾಳಷ್ಟು ಜನ ಹಳ್ಳಿಯಲ್ಲಿ ನೀವು ಕಂಡಂಗೆ ಕುಲುಮೆ ಕೆಲಸಗಳು ಮಾಡೋವಂಥದ್ದು, ಬಡಗಿ ಕೆಲಸ ಮಾಡೋವಂಥದ್ದು, ಚಿನ್ನ ಬೆಳ್ಳಿ ಕೆಲಸ ಮಾಡೋವಂಥದ್ದು, ಅದೇ ಎರಕದ ಕೆಲಸ ಮಾಡೋವಂಥವ್ರು, ಮತ್ತು ದೇವರ ವಿಗ್ರಹಗಳ ಶಿಲ್ಪಿಗಳನ್ನು, ಕಲ್ಲಿನ ವಿಗ್ರಹಗಳನ್ನು ಕಿತ್ತುವಂಥ ಕೆಲಸಗಳನ್ನ ಮಾಡೋವಂಥದ್ದು, ಮತ್ತು ಇಡೀ ಇಡೀ ದೇಶಕ್ಕೆ ಬೇಕಾದಂಥ ವಿಶ್ವಕರ್ಮರು.
ಓಕೆ
ನಾವು ವಿಶ್ವಕರ್ಮರು ಮನೆ ಕಟ್ಸೋದ್ರಿಂದ ಹಿಡಿದು ತಾಲಿ ಮಾಡಿಕೊಡೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸಕ್ಕೂ ಬೇಕಾದಂಥ ಜನ ಅಂದರೆ ವಿಶ್ವಕರ್ಮ ಜನ. ವಿಶ್ವಕರ್ಮ ಜನಾಂಗಕ್ಕೆ ಈ ರಾಜ್ಯ ಸರ್ಕಾರ ರಾಜಕೀಯದ ಸ್ಥಾನಮಾನಗಳನ್ನ ಇದುವರೆಗೂ ಕೊಡಲಿಲ್ಲ. ಅದೇ ರೀತಿ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ರಾಜಕೀಯ ಸ್ಥಾನಮಾನ ಯಾವಾಗ ಸಿಗಲಿಲ್ವೋ, ಮತ್ತು ನಾವು ಏನು ಮಾಡಿದ್ವಿ, ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸ್ತಾ ಹೋದ್ವಿ. ಮನವಿನ ಸಲ್ಲಿಸ್ತಾ ಹೋದಾಗ ಏನಾಗುತ್ತೆ, ರಾಜ್ಯ ಸರ್ಕಾರದಲ್ಲಿ ಈ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಲ್ಲಿ ಮನೆ ಅಂದರೆ ನಿವೇಶನ ಇದ್ದವ್ರಿಗೆ ಕಟ್ಕೊಳ್ಳಿಕ್ಕೆ ಸಹಾಯ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣವೇ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿದ್ದು, ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ನಾವು ಕಾರ್ಯಪ್ರವೃತ್ತಿ ಆದ್ವಿ. ಕಾರ್ಯಪ್ರವೃತ್ತಿಯಾಗಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆನ ನಾವು ಅವರ ಗಮನಕ್ಕೆ ತಂದಾಗ ಅವರು ಭಾಳಷ್ಟು ಒಳ್ಳೆಯ ಕೆಲಸ ಮಾಡಿದ್ರು. ಎಲ್ಲ ನಿರ್ದೇಶಕರಾಗಲಿ, ಅಲ್ಲಿ ಎ ಜಿ ಎಮ್ಗಳಾಗಲಿ, ಅವರೆಲ್ಲ ಭಾಳಷ್ಟು ನಮ್ಗೆ ಹೆಲ್ಪ್ ಮಾಡಿ ಸುಮಾರು ಎಲ್ಲ ಜಿಲ್ಲೆಗಳಿಗೆ, ಅಂದರೆ ಕೊಪ್ಪಳ ಜಿಲ್ಲೆಗೆ, ಗದಗ ಜಿಲ್ಲೆಗೆ, ಬಿಜಾಪುರಕ್ಕೆ, ರಾಯಚೂರಿಗೆ, ಗುಲ್ಬರ್ಗಕ್ಕೆ, ಎಲ್ಲ ಜಿಲ್ಲೆಗಳಿಗೆ ಕೈಲಾದಷ್ಟಂತ ಒಂದು ಮನೆಗಳನ್ನ, ಒಂದು ಹಾವೇರಿ ಡಿಸ್ಟಿಕ್ಗೆ ಒಂದು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಮನೆ ಕೊಟ್ಟರು. ಜೊತೆಗೆ ಗದಗೂ ಕೊಟ್ಟರು, ಕೊಪ್ಪಳಕ್ಕೂ ಕೊಟ್ಟರು, ಬಿಜಾಪುರಕ್ಕೆ ಕೊಟ್ಟರು, ಎಲ್ಲ ಜಿಲ್ಲೆಗಳಿಗೂ ಕೊಡ್ತಾ ಬಂದರು. ಈಗೇನಾಗೋಗಿದೆ, ನಮ್ಮವರು ಓಡಾಡಿ ಗ್ರಾಮ ಪಂಚಾಯತಿಯಲ್ಲಿ ಪಡ್ಕೊಬೇಕಾಗಿದ್ದನ್ನ ಪಡ್ಕೋತಾ ಇಲ್ಲ. ಗ್ರಾಮ ಪಂಚಾಯತಿಗಳಿಗೆ ಏನು ಅರ್ಜಿ ಸಲ್ಲಿಸಬೇಕೋ ಆ ಅರ್ಜಿಗಳನ್ನ ಸಲ್ಲಿಸ್ತಾ ಇಲ್ಲ. ಜೊತೆಗೆ ನಮ್ಮ ಜನಾಂಗದವರು ಹೋರಾಟದ ಮನೋಭಾವನ ಬೆಳೆಸ್ಕೊಳ್ಳಿಲ್ಲ. ನಮ್ಮ ಜನಾಂಗ ಹೋರಾಟದ ಮನೋಭಾವನೆ ಯಾವಾಗ ನಾವು ಬೆಳೆಸ್ಕೋತೀವಿ, ಸರ್ಕಾರದಿಂದ ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಏನು ಹೋರಾಟ ಮಾಡಿ ಅವ್ರವ್ರದ್ದು ಅನುಕೂಲಗಳನ್ನ ಪಡ್ಕೋತಾ ಇದ್ದಾರೆ. ಏನಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಈ ನಮ್ಮ ದೇಶದಲ್ಲಿರುವಂಥ ಎಲ್ಲ ಬಡಜನಗಳಿಗೂ ಒಂದು ಸರಿಸಮಾನವಾದಂಥ ಒಂದು ಬದುಕು ಕೊಡಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ರು. ಅದನ್ನು ಭಾಳ ಬುದ್ಧಿವಂತನ ಇರುವಂಥವ್ರು ಏನು ಮಾಡಿದ್ರು, ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಂಡ್ರು. ನಮ್ಮ ಜನಾಂಗದವರು ಸರ್ಕಾರ ಸವಲತ್ತುಗಳನ್ನ ಪಡ್ಕೊಳೋದಾಗಲಿ, ರಾಜಕೀಯದ ಸ್ಥಾನಮಾನಕ್ಕೆ ಬರೋದಾಗಲಿ ಭಾಳಷ್ಟು ಕಡಿಮೆ ಆಗೋದು. ನಾವು ಇನ್ನೊಬ್ರ ಹತ್ರ ಕೈ ಚಾಚೋ ಜನ ಅಂತೂ ಅಲ್ಲ, ನಾವೇನಿದ್ರು ದುಡ್ಡು ತಿನ್ನೋವಂಥ ಜನ. ಈಗ ನಾವು ಹೇಳೋದೇನು ಅಂದರೆ, ರಾಜಕೀಯದ ಸ್ಥಾನಮಾನಗಳನ್ನ ನಮ್ಮ ಜನಾಂಗ ಗುರುತಿಸ್ಕೋಬೇಕು. ಜೊತೆಗೆ ನಮ್ಮ ಜನಾಂಗದವರು ರಾಜಕೀಯದ ಒಂದು ಫಲಾನ ಪಡೆಯುವಂಥ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ಒಬ್ಬ ಎಮ್ ಎಲ್ ಎ ಮನೆಗೂ, ಒಬ್ಬ ಕೌನ್ಸಿಲರ್ ಮನೆಗೂ, ಒಬ್ಬ ಎಂ ಪಿ ಅವ್ರ ಮನೆಗೂ ಪ್ರತಿದಿನ ಅವ್ರು ಭೇಟಿ ಮಾಡಿ ಅವ್ರನ್ನ ಮಾತಾಡ್ಸ್ತಾ ಇರಬೇಕು.
ಸರ್, ಒಟ್ಟಾರೆ ರಾ
ಗುರುತಿಸ್ಕೊಳ್ಳೋಂಥ ಕೆಲಸ ನಾವು ಮಾಡಲಿಲ್ಲ ಅಂದರೆ ನೀವು ಯಾರು ಅಂತ ಹೇಳ್ತಾರೆ ಅವರು, ನೀವು ಯಾರಪ್ಪ ಅಂತ ಕೇಳ್ತಾರೆ.
ಹ್ಞೂ
ಗುರುತಿಸ್ಕೊಳ್ಳೋಂಥ ಕೆಲಸ ಮಾಡಲಿ, ನಮ್ಮವರು ರಾಜಕೀಯ ಸ್ಥಾನಮಾನ ಗಳಿಸಲಿ ಅನ್ನೋ ಒಂದು ಭಾವನೆ ನನ್ನಲ್ಲಿದೆ.
ಓಕೆ
ಈಗ ನಾನು ರಾಜಕೀಯ ಭಾವನೆಗಳು ನಮ್ಮಲ್ಲಿ ಏನು ತಿಳಿಸ್ತೀನಿ, ರಾಜಕೀಯ ಇದ್ದರೆ ಮಾತ್ರನೇ ನಾವೇನಾದರೂ ಪಡೀಲಿಕ್ಕಾಗೋದು. ನಮ್ಮ ನಮ್ಮ ಗುರುಗಳು ಅಂತಲೇ ಹೇಳಬೇಕು. ಯಾಕಂದರೆ ಕೆ ಪಿ ನಂಜುಂಡಿಯವರಿಂದ ನಾವು ಬಂದಿದ್ದು ಈ ಒಂದು ಇದಕ್ಕೆ.
ಓಕೆ.
ನಾವು ಹೋರಾಟ ಮಾಡೋದು ಪಾಪ ಕೆ ಪಿ ನಂಜುಂಡಿಯವರು ಒಬ್ಬರೇ ಹೋರಾಟ ಮಾಡ್ತಿದ್ರು, ಇಡೀ ಜಿಲ್ಲೆಯಲ್ಲಿ ಒಬ್ಬರೇ ಇದ್ದರು. ಅವರೊಬ್ಬರೇ ಮಾಡ್ತಾರಲ್ಲ ಅಂತೇಳಿ ನಾವೇನು ಮಾಡಿದ್ವಿ, ಬಂದು ಸಪ್ರೇಟ್ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಸ್ಥಾಪನೆ ಮಾಡ್ಕೊಂಡ್ವಿ. ಸ್ಥಾಪನೆ ಮಾಡ್ಕೊಂಡಲ್ಲಿ ಕೇಬಲ್ ಚಂದ್ರು ಅಂತ ಇದ್ದಾರೆ ಕರಿನಹಳ್ಳಿ ಅವರೊಬ್ಬರು, ನಮ್ಮ ಕೃಷ್ಣಮಾಚಾರ್ಯ ಅಂತ ಒಬ್ಬರಿದ್ದಾರೆ ಅವರು, ಜೊತೆಗೆ ನಮ್ಮ ಜಿ ಶಂಕರ್ ಅಂತ ನಮ್ಮ ಉಪಾಧ್ಯಕ್ಷರು, ಜೊತೆಗೆ ಶ್ರೀನಿವಾಸಾಚಾರ್ಯರು ಮತ್ತು ಸಂತೋಷ್ ಬಡ್ಗೇರು, ಇವರೆಲ್ಲ ನಾವೆಲ್ಲ ಸೇರಿ ನಮ್ಮ ಗ ಮೇಯ್ನ್ ಮುಖ್ಯ ಗುರುಗಳು ಎನ್ ಎಸ್ ಎನ್ ಎಚ್ ಸೂರ್ಯಾಚಾರ್ ಅಂತ ಸೂರ್ಯಾಚಾರ್ ಅಂತ ಇದ್ದರು, ಅವರು ಕಾಲವಾಗೋದ್ರು.
ಹ್ಞೂ ಹ್ಞೂ
ಅದೇ ಅವರೆಲ್ಲ ಸೇರಿ ನಾವು ಮಾಡಿದಂಥ ಒಂದು ಸಂಘಟನೆ ಇವತ್ತು ಜನಾಂಗಕ್ಕೆ ಅನುಕೂಲ ಆಯಿತು. ಜನಾಂಗಕ್ಕೆ ಏನು ಅನುಕೂಲ ಆಯಿತು ಅಂದರೆ, ಮಕ್ಕಳಿಗೆ ಮೊದಲನೇದಾಗಿ ನಾವು ಮಾಡಿದ್ದು ಪ್ರತಿಭಾ ಪುರಸ್ಕಾರಗಳನ್ನು ಮಾಡಿದ್ವಿ. ಸುಮಾರು ಒಂದು ಹತ್ತು ವರ್ಷ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಎಲ್ಲ ಓದಿರೋ ಮಕ್ಕಳು ಇವತ್ತು ನಾವು ಎಲ್ಲಿ ಸಿಕ್ಕರು ಗುರುತಿಸ್ತಾರೆ. ಪ್ರತಿಯೊಬ್ಬರಿಗೂ ವಿದ್ಯೆ ಅನ್ನೋದು ಭಾಳ ಮುಖ್ಯ. ವಿದ್ಯಾವಂತರಾಗಬೇಕು. ಶಿಕ್ಷಣ ಸಂಸ್ಥೆಗಳಿಲ್ಲ ನಮ್ಮಲ್ಲಿ ಅನ್ನೋದೊಂದು ಕೊರತೆ ನಮಗೆ ಜಾಸ್ತಿ ಇದೆ. ಶಿಕ್ಷಣ ಸಂಸ್ಥೆಗಳಾಗಬೇಕು ನಮ್ಮಲ್ಲಿ, ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳಿಲ್ಲ. ನೀವು ನೋಡಿ, ವೀರಶೈವರಲ್ಲಿ ಶಿಕ್ಷಣ ಸಂಸ್ಥೆಗಳಿದೆ. ಅದೇ ರೀತಿ ನಮಗೆ ಒಕ್ಕಲಿಗರ ಸಹ ಇದರಲ್ಲಿ ಶಿಕ್ಷಣ ಸಂಸ್ಥೆಗಳಿದೆ.
ಹೌದು ಹೌದು
ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳಿಲ್ಲ. ನಮ್ಮ ಮಠಾಧೀಶರಿಗೆ ನಮ್ಮ ಸರ್ಕಾರ ಅನುಕೂಲಗಳನ್ನ ಮಾಡಿಕೊಡಲಿಲ್ಲ. ಶಿವಸುಜ್ಞ ಸ್ವಾಮೀಜಿಗಳವರೊಬ್ಬರು ಮಾತ್ರ ಒಬ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಹೊರತು ನಮ್ಮ ಅರವತ್ನಾಲ್ಕು ಮಠಾಧೀಶರಲ್ಲಿ ಏನೂ ಅನುಕೂಲಗಳು ಆಗಿಲ್ಲ.
ಸರ್, ಒಟ್ಟಾರೆ ಈಗ ನೀವೆಲ್ಲ ಹೇಳಿದ್ರಿ ರಾಜಕೀಯ ಸ್ಥಾನಮಾನ, ಮೀಸಲಾತಿ ಇದೆಲ್ಲ ಬೇಕು ಬೇಕು ಅಂದರೆ ಈಗ ನಡೀತಾ ಇರೋದು ಆಯಾ ಪಂಗಡದ ಒಂದು ಫೋಕಸ್, ಅಂದರೆ ಜನಸಂಖ್ಯೆ ಆಧಾರದ ಮೇಲೆ.
ನಮ್ಮಲ್ಲಿ ನೂರ ಎಂಟು
ನಿಮ್ಮ ಸಮಾಜದ ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆ ಇದೆ? ಮತ್ತು
ನಮ್ಮಲ್ಲಿ ನಮ್ಮ ಜನಾಂಗ ಮೂವತ್ತೈದು ಲಕ್ಷದಿಂದ ನಲವತ್ತೈದು ಲಕ್ಷ ಜನ ಇದ್ದೀವಿ ನಮ್ಮ ವಿಶ್ವಕರ್ಮರು.
ಓಕೆ.
ನಮ್ಮ ವಿಶ್ವಕರ್ಮರು ಹಿಂದುಳಿದ ವರ್ಗದಲ್ಲಿ ನೂರ ಎಂಟು ಜಾತಿಗಳಿದೆ ನಮ್ಮಲ್ಲಿ. ರಾಜಕೀಯದ ಸ್ಥಾನಮಾನ ಪಡ್ಕೊಂಡಿರೋದಂದರೆ ಕುರುಬ ಸಮಾಜ. ಭಾಳಷ್ಟು ಬುದ್ಧಿವಂತರು ಕುರುಬ ಸಮಾಜದವರು. ಕುರುಬ ಸಮಾಜದವರು ರಾಜಕೀಯನ ಭಾಳಷ್ಟು ಗುರುತಿಸ್ಕೊಂಡಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಕುರುಬರಾಗಿದ್ದಾರೆ. ಆದ್ದರಿಂದ ಈ ನಗರಸಭೆಯಲ್ಲಿ ಏನಾದರೂ ಎಲೆಕ್ಷನ್ ಆದರೆ ಐವತ್ತು ಜನಕ್ಕಿಂತ ಮೇಲೆ ಮೇಲೆ ಎಲೆಕ್ಷನ್ ನಿಂತ್ಕೋತಾರೆ ಕುರುಬ ಸಮಾಜ.
ಹಾಂ
ಅವರಲ್ಲಿ ಒಂದು ಇಪ್ಪತ್ತೈದು ಜನ ಆದರೂ ನಗರಸಭಾ ಸದಸ್ಯರಾಗ್ತಾರೆ. ನಮ್ಮ ಜನಾಂಗದಲ್ಲಿ ಯಾರೂ ಆಗ್ತಾ ಇಲ್ಲ ಅನ್ನೋದಕ್ಕೆ ನಮ್ಗೆ ಯಾರೂ ಗುರುಗಳಿಲ್ಲ. ಗುರುಗಳಂತ ಇದ್ದಿದ್ದು ನಮಗೆ ಕೆ ಪಿ ನಂಜುಂಡಿಯವರು ಒಬ್ಬರು, ರಘು ಆಚಾರ್ಯ ಒಬ್ಬರು. ರಘು ಆಚಾರ್ಯರು ಎರಡು ಬಾರಿ ಎಮ್ ಎಲ್ ಸಿ ಆದರು ಚಿತ್ರದುರ್ಗದಲ್ಲಿ. ಎಮ್ ಎಲ್ ಸಿ ಆದ್ರೂ ಪಾಪ ಅವ್ರಿಗೆ ಯಾವುದೇ ರಾಜಕೀಯದಲ್ಲಿ ಉನ್ನತವಾದಂಥ ಸ್ಥಾನ ಸಿಗಲಿಲ್ಲ, ಮಂತ್ರಿ ಸ್ಥಾನ ಯಾವುದೂ ಕೊಡಲಿಲ್ಲ. ಯಾಕಂದರೆ ಹಿಂದುಳಿದವರದಲ್ಲಿ ನೂರೆಂಟು ಜಾತಿಯಲ್ಲಿ ಅವರವರೇ ದೊಡ್ಡವರನ್ನು ಈಡಿಗರಲ್ಲಿ ನಮ್ಮ ಜಾಲಪ್ಪನವರು ಇದ್ದರು. ಅವ್ರ ಮಕ್ಕಳು ಚಿಕ್ಕಬಳ್ಳಾಪುರದಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ಅವರೆಲ್ಲ ಎಮ್ ಎಲ್ ಎಗಳಾದರು. ಜಾಲಪ್ಪನವರು ಮಂತ್ರಿ ಆದರು. ಹೀಗೆ ಇದೇನಾಗುತ್ತೆ ಅಂದರೆ ನಾಲ್ಕೈದು ಪಂಗಡ, ಒಂದು ಗೊಲ್ಲರಲ್ಲಿ ಒಬ್ಬರು, ನಾಯ್ಡಲ್ಲಿ ಒಬ್ಬರು, ಈ ಥರ ಸಣ್ಣ ಸಣ್ಣದವರು ಒಬ್ಬೊಬ್ಬರು ಒಬ್ಬೊಬ್ಬರು ಆಗಿದ್ದಾರೆ. ನಮ್ಮ ಸಮಾಜ, ನಮ್ಮ ಜನಾಂಗದಲ್ಲಿ ರಘು ಆಚಾರ್ಯ ಒಬ್ಬರು ಬಿಟ್ಟರೆ ರಾಜ್ಯದಲ್ಲಿ ಈ ಒಂದು ಬಿ ಎಸ್ ಯಡಿಯೂರಪ್ಪನವರು ಸನ್ಮಾನ್ಯ ಕೆ ಪಿ ನಂಜುಂಡಿಯವ್ರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡಿದ್ರು. ಮಾಡಿದಾಗ ಅವ್ರು ಏನು ಮಾಡಿದ್ರು, ಅವ್ರು ಯಾವುದೇ ಒಂದು ಸ್ಥಾನಮಾನ ಕೊಡಲಿಲ್ಲ.
ಹ್ಞೂ
ಅವ್ರಿಗೆ ಅದೊಂದು ಬೇಜಾರಾಯಿತು. ಮತ್ತೆ ಬಂದವರು ಮತ್ತೆ ಕಾಂಗ್ರೆಸ್ ಕೊಟ್ಟೋದ್ರು.
ಹ್ಞೂ
ಈಗೇನೆಂದರೆ ರಾಜಕೀಯದ ಸ್ಥಾನಮಾನ ಇದ್ದರೆ ಮಾತ್ರ ನಾವೇನಾದರೂ ರಾಜಕೀಯದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಮತ್ತು ರಾಜಕೀಯದಲ್ಲಿ ಅನುಕೂಲಗಳನ್ನು ಪಡ್ಕೊಳಕ್ಕೆ ಸಾಧ್ಯ.
ಸರ್, ಇಷ್ಟೊಂದು ಹ್ಞೂ
ನಾವು ಪಂಚಕಸುಗಳೇನು ಮಾಡ್ತಾಯಿದ್ದೀವಿ, ನಾವು ಆ ಕಸುಬುಗಳ ಮೇಲೇ ನಾವು ಓಲೆ ಇದಾಗೋಗಿದ್ದೀವಿ.
ಹ್ಞೂ ಹ್ಞೂ
ನಮಗೇನು ಬೇರೆ ಬೆಳೆಸ್ಕೋಬೇಕು, ಬೇರೆಯವ್ರ ಮನೆ ಬಾಗಿಲು ಹೋಗ್ಬೇಕು ಅನ್ನೋದೇನು ಬರಲಿಲ್ಲ. ಅದು ಬಂದಾಗ ನಾವು ನಿಜವಾದ, ನಾನು ಅದೇ ಹೇಳ್ತಾ ಇದ್ದೀನಿ, ನಮ್ಮ ಜನಾಂಗಕ್ಕೆ ಹೋರಾಟದ ಮನೋಭಾವನೆ ಬೆಳೆಸ್ಕೊಳ್ಳಿ, ರಾಜಕೀಯದ ಮನೋಭಾವನೆ ಬೆಳೆಸ್ಕೊಳ್ಳಿ, ಪರಿಶಿಷ್ಟ ಜಾತಿಗೆ ನಮ್ಮನ್ನು ಸೇರಿಸಿ ನಮಗೂ ಅನುಕೂಲಗಳು ಕೊಡಿ.
ಹಾಂ ಓಕೆ
ಯಾಕಂದರೆ ಕೆ ಪಿ ನಂಜುಂಡಿಯವರು ಭಾಳಷ್ಟು ಹೋರಾಟ ಮಾಡಿದ್ರು, ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿ, ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಜಾತಿ ಸೇರಿಸಿ ಅಂದರೆ ಪರಿಶಿಷ್ಟ ಜಾತಿಯವ್ರಿಗೆ ಏನು ಅನುಕೂಲ ಕೊಡ್ತೀರೋ ಆ ಅನುಕೂಲಗಳನ್ನು ನಮಗೂ ಕೊಡಿ, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ, ನಮ್ಮ ಮಕ್ಳು ನಮಗೂ ರಾಜಕೀಯ ಸ್ಥಾನಮಾನ ಸಿಗುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ನಾವು ಈ ಒಂದು ಜನಾಂಗನ ಬೆಳೆಸಬೇಕು ಅನ್ನೋ ಭಾವನೆಯಲ್ಲಿ ನಾವು ಒಂದು ಸಂಘಟನೆಯನ್ನು ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಏನು ಅನುಕೂಲಗಳು ಸಿಗುತ್ತೋ ಸರ್ಕಾರದಿಂದ ಕೊಡಿಸಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಜನಾಂಗಕ್ಕೆ ಸರ್ಕಾರದಿಂದ ನಿವೇಶನಗಳು ಕೊಡಲ್ಲ, ಬಿ ಡಿ ಎ ನಿವೇಶನಗಳಾಗಲಿ ಅಥವಾ ಬೆ ಹೌಸಿಂಗ್ ಬೋರ್ಡ್ ನಿವೇಶನಗಳಾಗಲಿ ನಾವು ಹತ್ತು ಸಲ ಅರ್ಜಿ ಹಾಕಿದ್ರು ನಮ್ಗೆ ಸಿಗಲ್ಲ ಅಂತೇಳಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಇದೇ ಕುಂಬಳಗೂಡು ಮತ್ತು ಕನಕಪುರ ಮಧ್ಯ ಒಂದು ಅಗ್ರ ಗ್ರಾಮ ಪಂಚಾಯತಿಯಲ್ಲಿ ಒಂದು B M I C P approval ಮಾಡಿ, ಅಂದರೆ ಬಿ ಕನ್ವರ್ಷನ್ ಮಾಡಿ B M I C P approval ಮಾಡಿ ನಲ್ವತ್ತಡಿ ಐವತ್ತಡಿ ಅರವತ್ತಡಿ ರೋಡ್ಗಳು ಮಾಡಿ ಸುಮಾರು ಒಂದು ಕಡಿಮೆ ದರಕ್ಕೆ, ಅಂದರೆ ಏನು ನಮ್ಮ ಖರ್ಚಾಗಿದೆಯೋ ಆ ದರಕ್ಕೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಎಲ್ಲ ನಮ್ಮ ಸದಸ್ಯರುಗಳೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಏನಾದರೂ ಒಂದು ಅನುಕೂಲ ಮಾಡಬೇಕು ಅಂತ ಒಂದು ಇನ್ನೂರು ಜನಕ್ಕೆ ನಿವೇಶನಗಳು ಕೊಟ್ಟಿದ್ವಿ ನಾವು. ಅವರು ಮನೆಗಳನ್ನ ಕಟ್ಕೊಂಡೀಗ ನೆಮ್ಮದಿಯಾಗಿದ್ದಾರೆ. ಅದು B M I C P approval ಆಗಿದೆ, ತುಂಬ ಲೋನ್ಗಳು ಸಿಗುತ್ತೆ ಅಂಥ ಒಂದು ಕೆಲಸನ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ.
ಸರ್, ಈಗ ಸರ್ಕಾರಗಳು ಎಷ್ಟೋ ಸರ್ಕಾರಗಳು ಬಂದು ಹೋದ್ವು. ಇವತ್ತು siddaramaiah ನೇತೃತ್ವದ ಸರ್ಕಾರ ನಡೀತಾ ಇದೆ. ಅವ್ರನ್ನ ಹೇಳ್ತಾರೆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ತಾರೆ, ಬುದ್ಧ ಬಸವ ಅಂಬೇಡ್ಕರ್ ಅಂತ. ಸೊ ನಿಮ್ಮ ಏನು ಮೂವತ್ತು ನಲವತ್ತು ಲಕ್ಷ ಇರ್ತಕ್ಕಂಥ ಜನಸಂಖ್ಯೆ ಉಳ್ಳ ಒಂದು ಸಮುದಾಯದ ಬಗ್ಗೆ ಅವರ ಒಂದು ಆ ಸರ್ಕಾರದಲ್ಲಿ ಆಗಿರ್ಬೋದು, ಮತ್ತು ನಿಮ್ಮ ಸಮುದಾಯದ ಜನರು ಹೇಳಿದ್ರೆ ನೀವು ಹೋರಾಟ ಮಾಡಬೇಕು ಅಂತ, ಯಾಕೆ ಸಮುದಾಯದಲ್ಲಿ ಒಗ್ಗಟ್ಟಿನ ಕೊರತೆ ಕಾಣ್ತಾ ಇದೆಯಾ?
ಒಗ್ಗಟ್ಟಿನ ಕೊರತೆ ಕಾಣೋದು ಅಂತ ಹೇಳಿದ್ರೆ, ಈಗ ಕೆ ಪಿ ನಂಜುಂಡವರು ಮೊದಲನೇದು ರಾಜ್ಯಾಧ್ಯಕ್ಷರಾದರು. ಅವರೊಬ್ಬರೇ ಹೋರಾಟ ಮಾಡ್ತಾರಲ್ಲ ಅಂತೇಳಿ ನಾವು ಹೊರಗಡೆ ಬಂದು ನಾವೊಂದು ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಅವ್ರ ಜೊತೆಲಿ ಇದ್ದವರಂಥವರೆಲ್ಲ ಕೆಲವರು ಬಂದು ಬಂದವರೆಲ್ಲ ರಾಜ್ಯಾಧ್ಯಕ್ಷ ಆಗೋದ್ರು.
ಓಕೆ,
ಸರ್ಕಾರದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಮೊದಲು ಒಗ್ಗಟ್ಟಾಗ್ರಿ ಅಂತಾರೆ.
ಎಸ್ ಎಸ್
ನೀವು ಒಗ್ಗಟ್ಟಾಗ್ರಿ, ನೀವೇನು ಇಷ್ಟೊಂದು ಜನ ರಾಜ್ಯಾಧ್ಯಕ್ಷ ಇದ್ದೀರಿ ಅಂತ ಕೇಳಿದ್ರೆ ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ, ಕೇಳೋದ್ರಲ್ಲಿ ತಪ್ಪಿಲ್ಲ.
ಹ್ಞೂ
ಯಾಕಂದರೆ ಯಾರಾದರೂ ಒಬ್ಬರನ್ನ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತಾರೆ.
ಎಸ್
ನಾವು ಯಾರಿಗಾದರೂ ಒಬ್ರಿಗೆ ತಲೆ ಬಾಗಲೇಬೇಕು. ಅವ್ರು ನಾನು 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 ಅಂತ ಯಾರು ಯಾವ ಜಾತಿಯಾದರೂ ಆಗಲಿ, ನಾನು ಅಂತ ಯಾರು ಎಲ್ಲ ಜಾತಿಯಲ್ಲೂ ಇದೆ, ಎಲ್ಲ ಪಂಗಡದಲ್ಲೂ ಇದೆ, ಕುರುಬರಲ್ಲೂ ಇದೆ, ಗೌಡ್ರಲ್ಲೂ ಇದೆ, ಲಿಂಗಾಯತರಲ್ಲೂ ಇದೆ, ಸಂಘಟನೆಗಳಿದೆ.
ಹ್ಞೂ ಹ್ಞೂ
ಸಂಘಟನೆಗಳಂತ ಇಲ್ಲ, ಏನಾದರೂ ನಮ್ಗೆ ಅನುಕೂಲ ಬೇಕು ಅಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋದು ನನ್ನ ಮನೋಭಾವನೆ.
ಹ್ಞೂ
ಎಲ್ಲರೂ ಒಗ್ಗಟ್ಟಾಗಬೇಕು. ಯಾಕಂದರೆ ಕೆ ಪಿ ನಂಜುಂಡರೇ ಸಪ್ರೇಟು, ನಾಗರಾಜರೇ ಸಪ್ರೇಟು, ಬಿ ಉಮೇಶ್ ಅವರೇ ಸಪ್ರೇಟು. ನಮ್ಮಲ್ಲಿ ಎಪ್ಪತ್ತೈದು ವರ್ಷಗಳದ ಒಂದು ವಿಶ್ವಕರ್ಮ ಸಮಾಜ ಇದೆ.
ಹ್ಞೂ
ಏನು ಶೇಷಾದ್ರಿಪುರದಲ್ಲಿ ಆ ವಿಶ್ವಕರ್ಮ ಸಮಾಜ ಎಪ್ಪತ್ತೈದು ಎಂಬತ್ನಾಲ್ಕು ವರ್ಷ ಆಗ್ತಾಯಿದೆ ಇವಾಗ.
ಓಕೆ.
ಈಗ ಮೊನ್ನೆ ತಾನೇ ಕಳೆದ ಬಾರಿ ಎಲೆಕ್ಷನ್ ಆಯಿತು. ನಮ್ಮಲ್ಲೂ ಭಾಳಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ನಾವು ಕೈಲಾದಷ್ಟಂತ ಎಲ್ಲ ಮಾಡ್ತಾಯಿದ್ದೀವಿ. ಭೂಮಿ ಬಿ ಉಮೇಶ್ನವರು ಅವರು ಗೌ ಗೌರವ ಅಧ್ಯಕ್ಷ ಆಗವ್ರೆ, ನಮ್ಮ ಈಶ್ವರಾಚಾರ್ಯರು ಬಂದು ಅಧ್ಯಕ್ಷ ಆಗವ್ರೆ, ಅಲ್ಲಿ ಶೋಭಾ ಅಂತ ಅವರು ಮಹಿಳಾ ಅಧ್ಯಕ್ಷ ಆಗವ್ರೆ.
ಹ್ಞೂ
ನಮ್ಮಲ್ಲೂ ನಾವು ಸಂಘಟನೆ ಎಲ್ಲ ಒಟ್ಟಾಗೆ ಇದ್ದೀವಿ, ಇಲ್ಲ ಅಂದಿಲ್ಲ. ಕೇಳೋಂಥ ಧೈರ್ಯ ಬೆಳೆಸ್ಕೊಂಡಿಲ್ಲ. ನಾನು ಹೇಳೋದಿಷ್ಟೇ, ರಾಜಕೀಯದಲ್ಲಿ ಹೋಗಿ ಒಬ್ಬ ಮಿನಿಸ್ಟರ್ ಹತ್ರ ಹೋಗಿ ಸ್ವಾಮಿ ನಮ್ಗೆ ಇಂಥದ್ದು ಮಾಡಿಕೊಡಿ, ಇಂಥದ್ದು ನಮಗೆ ಬೇಕೇ ಬೇಕು ಅನ್ನೋ ಧೈರ್ಯ ಬೆಳೆಸ್ಕೋಬೇಕು ನಮ್ಮಲ್ಲಿ.
ಅಂದರೆ
ಆ ಧೈರ್ಯಕ್ಕೋಸ್ಕರ ನಾನು ಧೈರ್ಯ ತುಂಬ್ತಾ ಇದ್ದೀನಿ ನಮ್ಮಲ್ಲಿ. ನಾವೇನು
ಅಂದರೆ ಎಲ್ಲೋ ಒಂದು ಕಡೆ ಈ ರಾಜಕೀಯ ಪಕ್ಷಗಳು ತಮ್ಮ ಏನು ಎಲೆಕ್ಷನ್ ಮತ್ತು ಓಟ್ಗೋಸ್ಕರ ನಿಮ್ಮನ್ನು ಬಳಸ್ಕೊಂಡ್ರ ಅಂತ.
ಓಟ್ಗೋಸ್ಕರ ರಾಜಕಾರಣ ಮಾಡ್ತಾರೆ. ನಾವು ಹೋದಾಗ ನಿಮ್ಮಂಥವ್ರು ಇನ್ನ ವೇದಿಕೆಗೆ ಬರ್ತಾರೆ, ಸೊ ಏ ವಿಶ್ವಕರ್ಮ ಇಲ್ದ ಮೇಲೆ ಈ ಪ್ರಪಂಚನೇ ಇಲ್ಲ ಅಂತಾರೆ, ಸೃಷ್ಟಿಕರ್ತ ವಿಶ್ವಕರ್ಮ ಅಂತಾರೆ.
ಹಾಂ ಓಕೆ.
ಈ ಸೃಷ್ಟಿನೇ ಮಾಡಿಬಿಟ್ರು, ಈ ಪ್ರಪಂಚನ ಸೃಷ್ಟಿ ಮಾಡಿದ್ರು, ತಾಲೀನ್ ಮಾಡಿಕೊಟ್ರು, ಬಾಗಿಲು ಮಾಡಿಕೊಟ್ರು, ಕಿಟಕಿ ಮಾಡಿಕೊಟ್ರು ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಞೂ
ಕೊನೆಗೆ ಏನಾದರೂ ನಾವು ಅನುಕೂಲಗಳು ಕೇಳೋಕೆ ಹೋದಾಗ ಟೂಲ್ಸ್ ಕಿಟ್ಟೇ ಕೊಡಲ್ಲ ನಮಗೆ.
ಹ್ಞೂ ಹ್ಞೂ
ಕಾರ್ಪೆಂಟ್ರಿಗೆ ಟೂಲ್ಸ್ ಕಿಟ್ ಬರುತ್ತೆ, ಟೂಲ್ಸ್ ಕಿಟ್ ಕೊಡಲ್ಲ.
ಓಕೆ.
ಯಾವ ಏನು ಅನುಕೂಲಗಳಿದೆಯೋ ನಮ್ಮ ಸರ್ ನಮ್ಮ ಜನಾಂಗಕ್ಕೆ ಅದನ್ನು ನಾವು ಸರ್ಕಾರದಿಂದ ಪಡೆಯೋಕೆ ಆಗ್ತಾಯಿಲ್ಲ.
ಹ್ಞೂ ಓಕೆ.
ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು. ಗ್ರಾಮ ಪಂಚಾಯತಿಯಲ್ಲಿ ನೀವು ಒಂದು ಅಪ್ಲಿಕೇಶನ್ ಹಾಕ್ಕೊಟ್ರೆ ನಮಗೆ ನಿವೇಶನ ಇದೆ ಸ್ವಾಮಿ, ನಮ್ಗೆ ಕಟ್ಕೊಳ್ಳಿ ದುಡ್ಡು ಕೊಡಿ ಅಂದರೆ ಅಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ತಾರೆ.
ಹ್ಞೂ
ನಾವು ಅದಕ್ಕೆ ನೇರವಾಗಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲಕ್ಕೆ ಅರ್ಜಿನ ತಗೊಂಡು ಆ ಅರ್ಜಿನ ಸರ್ಕಾರಕ್ಕೆ ಕಳಿಸಿ, ಸರ್ಕಾರದಿಂದ ಪಂಚಾಯತಿ ಕಳಿಸಿ, ಪಂಚಾಯತಿಯಿಂದ ಡಿ ಸಿ ಕಳಿಸಿ, ಡಿ ಸಿಯಲ್ಲಿ ಅಪ್ರೂವಲ್ ತೊಗೊಂಡು ಮತ್ತೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಗೆ ಬಂದು ಅಲ್ಲಿ ದುಡ್ಡು ಅಪ್ರೂವಲ್ ಆಗುತ್ತೆ.
ಓಕೆ.
ಹೌಸಿಂಗ್ ಬೋರ್ಡ್ ಚೇರ್ಮನ್ ಅಥವಾ ಹೌಸಿಂಗ್ ಮಿನಿಸ್ಟ್ರು ಮಾಡ್ತಾರೆ. ಅಷ್ಟು ಹೋರಾಟ ಇದೆ ಒಂದು ಏನಾದ್ರು ನಾವು ಮಾಡ್ಬೇಕಂದ್ರೆ. ಈ ಹೋರಾಟ ಮಾಡುವಂಥ ಮನೋಭಾವನ ನಮ್ಮಲ್ಲಿ ಬೆಳೆಸ್ಕೋಬೇಕು ಅಂತ ನಾನು ಹೇಳೋದು.
ಬಟ್ ಸರ್ಕಾರ ವಿಶ್ವಕರ್ಮ ಜಯಂತಿನ ರಾಜ್ಯ ವತಿಯಿಂದ ಆಚರಣೆ ಮಾಡುತ್ತೆ, ಮತ್ತು ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅಂತಲೂ ಕೂಡ ಮಾಡಿದೆ. ಸೊ ಯಾಕೆ ಇದೆಲ್ಲ ಒಂದು
ನಮ್ಮ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ siddaramaiah ನವರು ಭಾಳಷ್ಟು ದಿನಗಳಿಂದ ನಾವು ಬೇಡಿಕೆ ಇಟ್ಟಿದ್ದಕ್ಕೆ ನೋಡಿ, ಸರ್ಕಾರದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ರಜಾ ಕೊಡಲಿಕ್ಕೆ ಸಾಹಿತಿಗಳ್ಯಾರೂ ಒಪ್ತಾ ಇಲ್ಲ, ಅಂದರೆ ಬುದ್ಧಿಜೀವಿಗಳು ಒಪ್ತಾ ಇಲ್ಲ.
ಹ್ಞೂ ಹ್ಞೂ
ನೀವು ಪ್ರತಿಯೊಂದಕ್ಕೂ ರಜಾ ಕೊಟ್ಕೊಂಡೇ ಹೋಗ್ತಾ ಇದ್ದರೆ ಎಷ್ಟು ರಜಾ? ಐವತ್ತೆರಡು ರಜೆ ಈಗಲೇ ಇದೆ, ಇನ್ನೊಂದು ಇಪ್ಪತ್ತೈದು ಜನ ಎಕ್ಸ್ಟ್ರಾ ಇದೆ, ನೂರು ದಿನ ಆಗೋಯ್ತು, ಕೆಲಸ ಮಾಡೋದು ಎಲ್ಲಿ ಅಂತೇಳಿ ಅವರು ಅಬ್ಜೆಕ್ಷನ್ ಹಾಕಿದ ತಕ್ಷಣ ಯೋಚನೆ ಮಾಡಿ ಮುಖ್ಯಮಂತ್ರಿ ರಾಜ್ಯದ ಮುಖ್ಯಮಂತ್ರಿಗಳು ನೋಡಿ ನಾವೇ ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡ್ತೀವಿ ಅಂತ ಕೆ ಪಿ ನಂಜುಂಡಿಯವ್ರ ಒತ್ತಡಕ್ಕೆ ಕೆ ಪಿ ನಂಜುಂಡಿಯವ್ರ ಒತ್ತಡಕ್ಕೆ ನಮ್ಮ ಒತ್ತಡಕ್ಕೆ ರಾಜ್ಯ ಸರ್ಕಾರ ಅವರೇ ಮಾಡುವಂಥ ಒಂದು ಕೆಲಸವನ್ನು ಒಳ್ಳೆಯ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡಿದ್ಮೇಲೆ ವಿಶ್ವಕರ್ಮ ನಿಗಮ ಮಂಡಳಿ ಅಂತ ಒಂದು ಮಾಡಿಕೊಟ್ರು.
ಹ್ಞೂ
ಆ ವಿಶ್ವಕರ್ಮ ನಿಗಮ ಮಂಡಳಿಯಲ್ಲಿ ನಮ್ಗೆ ಕೊಟ್ಟಿದ್ದೇನು, ಒಂದು ಸಣ್ಣದೊಂದು ಕಚೇರಿ ಕೊಟ್ಟಿದ್ದಾರೆ ವಸಂತ ನಗರದಲ್ಲಿ. ಅದು ಸವಿತಾ ಸಮಾಜಕ್ಕೆ ದೊಡ್ಡದಾಗಿ ಕೊಟ್ಟಿದ್ದಾರೆ, ನಮ್ಗೆ ಭಾಳ ಚಿಕ್ಕದಾಗಿ ಕೊಟ್ಟಿದ್ದಾರೆ.
ಹ್ಞೂ
ಒಂದು ವರ್ಷ ಎಂಟು ತಿಂಗಳು, ಇದು ಐದು ವರ್ಷಗಳಾಯಿತು.
ಹ್ಞೂ ಹ್ಞೂ
ಐದು ವರ್ಷಗಳಲ್ಲಿ ಆ ಸೀಟಲ್ಲಿ ಕುಂತ್ಕೊಂಡಂಥವ್ರು ಅಧ್ಯಕ್ಷರು ಕೇವಲ ಒಂದು ವರ್ಷ ಎಂಟು ತಿಂಗಳು ಮಾತ್ರ ಇದ್ದರೆ ಹೊರತು ಇನ್ನು ಮೂರು ವರ್ಷ ಎರಡು ತಿಂಗಳು ಯಾರೂ ಇಲ್ಲ.
ಹ್ಞೂ
ಅಂದರೆ ಮಾಡಲೇ ಇಲ್ಲ ನಿಗಮದ ಮಾಡೇ ಇಲ್ಲ, ನಮ್ಮನ್ನು ಇದುವರೆಗೂ ಮಾಡಿಲ್ಲ.
ಅಂದರೆ ನಿಗಮದ ಅಧ್ಯಕ್ಷರನ್ನ ಮಾಡಿಲ್ಲ
ನೋಡಿ, ಎರಡೂವರೆ ವರ್ಷ ಆಯ್ತು ಈ ಸರ್ಕಾರ ಬಂದು.
ಓಕೆ
ಇಪ್ಪತ್ತ್ಮೂರು ಇಲಾಖೆಗಳನ್ನ ಇಪ್ಪತ್ತ್ಮೂರು ನಿಗಮಕ್ಕೆ ಶಿವರಾಜ್ ತಂಗಡಿಯನ್ನು ಮಾಡಿದ್ದಾರೆ. ಅವರು ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿ.
ಸಚಿವ
ಅವ್ರನ್ನ ಇಪ್ಪತ್ತ್ಮೂರು ಇಲಾಖೆಗೆ ಮಾಡಿದ್ದಾರೆ. ಇಪ್ಪತ್ತ್ಮೂರು ಇಲಾಖೆಗೆ ಮಾಡಿದ ಮೇಲೆ ಒಂದು ಇಲಾಖೆಗೆ ಅಟ್ಲೀಸ್ಟ್ ಒಂದು ನೂರು ಕೋಟಿ ರೂಪಾಯಿ ಏನಾದರೂ ಕೊಡಬೇಕಲ್ವ? ಒಂದು ಬೋರ್ವೆಲ್ ಹಾಕಬೇಕು ನಾವು ಅಂತ ಅರ್ಜಿ ಹಾಕಿದ್ರೆ ನಿಮ್ಗೆ ಒಂದು ವರ್ಷ ಆದರೂ ಆ ಅರ್ಜಿ ಅಪ್ರೂವಲ್ ಆಗಲ್ಲ.
ಅಲ್ಲ, ಯಾಕೆ ನಿಮ್ಮ ಸಮುದಾಯದವರು ಹೋಗಿ ಕೇಳಲಿಲ್ವಾ?
ನಮ್ಮ ಸಮುದಾಯದವರು ನೂರು ಸಲ ಕೇಳಿದ್ರು ಇದುವರೆಗೂ ಕಿವಿಗೆ ಹಾಕ್ಕೊಂಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು.
ಹಾಂ
ಮಾನ್ಯ DKSHIVAKUMAR ಉಪಮುಖ್ಯಮಂತ್ರಿಗಳು ಆಗಿದ್ದಾರೆ. ವಿಶ್ವಕರ್ಮರ ಬಗ್ಗೆ ಭಾಳಷ್ಟು ಗೊತ್ತಿರುವಂಥವ್ರು DKSHIVAKUMAR ಅವರು. ವಿಶ್ವಕರ್ಮರ ಕಷ್ಟ ಗೊತ್ತಿರೋದು DKSHIVAKUMAR ಅವ್ರಿಗೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಷ್ಟ ಗೊತ್ತಿದೆ, ಇಲ್ಲ ಅಂದಿಲ್ಲ ನಾನು, ಬಟ್ ಅವ್ರಿಗೆ ತುಂಬ ಗೊತ್ತಿದೆ ವಿಶ್ DKSHIVAKUMAR ಅವ್ರಿಗೆ. ಅವರಾದರೂ ರೆಕಮೆಂಡ್ ಮಾಡಿ ನಮ್ಮ ಸಮಾಜಕ್ಕೆ ಕೊಡಬೇಕಲ್ವ?
ಸೊ ಈ
ವಿಶ್ವಕರ್ಮ ಜಯಂತ್ಯೋತ್ಸವ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಾವು ಮಾಡ್ತೀವಿ ಸರ್. ಇಡೀ ರಾಜ್ಯದಲ್ಲಿ ಸರ್ಕಾರ ಮಾಡುತ್ತೆ ಸರ್. ಜಿಲ್ಲೆಗೆ ಎಷ್ಟು ಕೊಡ್ತಾರೆ ಸರ್? ಒಂದು ಲಕ್ಷ ಒಂದು ಲಕ್ಷ ಕೊಡ್ತಾರೆ.
ಹ್ಮ್
ತಾಲೂಕು ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಗ್ರಾಮಕ್ಕೆ ಹತ್ತು ಸಾವಿರ ಕೊಡ್ತಾರೆ. ಅದನ್ನ ತಗೊಂಡು ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ ಸರ್? ಎಷ್ಟು ಜನ ಊಟ ಹಾಕ್ಬೋದು, ಎಷ್ಟು ಜನಕ್ಕೆ ಅದು ಕಾರ್ಯಕ್ರಮ ಮಾಡ್ಬೋದು? ನಮ್ಮ ಕೈಯಿಂದ ದುಡ್ಡು ಹಾಕಿ ಮಾಡ್ತಾ ಇದೀವಿ ಸರ್ ಇವತ್ತು.
ಅಂದ್ರೆ ಅನುದಾನ ಕೊರತೆ.
ಓ ಇದೆ ಸರ್, ಕೊರತೆ ಇದೆ ಸರ್, ನಮಗೆ ದುಡ್ಡನ್ನು ಕೊರತೆ ಇದೆ ಸರ್. ಸಹಾಯ ಮಾಡ್ಬೇಕು ಸರ್, ಅನುದಾನ ಹೆಚ್ಚು ಮಾಡಬೇಕು.
ಓಕೆ ಓಕೆ ಅಂದ್ರೆ ಸರ್ಕಾರಕ್ಕೆ ನೀವು ಮನವಿ ಸಲ್ಲಿಸಿದಿರಾ?
ಸಲ್ಲಿಸಿದೀವಿ ಸರ್, ಸುಮಾರು ಸಲ ಸಲ್ಲಿಸಿದೀವಿ ಸರ್. ನಮ್ಮ ವಿಶ್ವಕರ್ಮ ಸಮುದಾಯಗಳ ನಿಗಮಕ್ಕೆ ನೂರು ಕೋಟಿ ಆದರೂ ಕೊಡಿ ಸ್ವಾಮಿ. ಯಾಕಂದ್ರೆ ನಾವಿರೋಂಥ ಜನಕ್ಕೆ ನೀವು ನೋಡಿ, ನಾವೆಲ್ಲ ಬಡತನದಲ್ಲಿರುವಂಥವ್ರು, ಯಾರು ಶ್ರೀಮಂತರಿಲ್ಲ. ಶ್ರೀಮಂತ ಯಾರು ಬೆರಳೆಣಿಕೆ ಎಷ್ಟೊಂದಿದ್ದಾರೆ, ಎಲ್ಲ ಬಡತನದಲ್ಲಿರೋರು ಸ್ವಾಮಿ. ನಾವು ಯಾರೋ ಬೆಳಕೆ ಬೆರಳೆಣಿಕೆ ಎಷ್ಟೊಂದು ಶ್ರೀಮಂತರು ಇರ್ಬೋದೇನೋ, ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ರಾಜ್ಯ ಅಧ್ಯಕ್ಷರಾದ ಮೇಲೆ ನಾವು ನಮ್ಮನ್ನು ಕೇಳಿದ್ರೆ ಅವ್ರು ಇನ್ಯಾರನ್ನು ಕೇಳ್ತಾರೆ? ರಾಜಕೀಯ ಸ್ಥಾನಮಾನ ಉಳಿಸಿರುವಂಥ ಅವ್ರ ಕೈಗೆ ಸಿಗಲ್ಲ. ಈಗ ಒಂದು ಸ ಎರಡು ಸಲ ಅಟೆಂಪ್ಟ್, ಎರಡು ಸಲ ಆದರು ರಘುವಾಚಾರ್ಯರು ಪಾಪ ಅವ್ರೇನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಯಾಕೆ ಅವ್ರಿಗೆ ಅಧಿಕಾರ ಇಲ್ವಲ್ಲ. ನಮ್ಮ ನಂಜುಂಡಿಯವರು ವಿಧಾನಸಭಾ ಪರಿಷತ್ ಸದಸ್ಯರಾದರು, ಅವರು ಏನು ಮಾಡಲಿಕ್ಕಾಗಿಲ್ಲ. ನಗರಸಭಾ ಸದಸ್ಯರಿಗೆ ಮಹಾನಗರ ಪಾಲಿಕೆ ಟಿಕೆಟ್ ಕೊಡಿ ಅಂದ್ರೆ ಇದಕ್ಕೂ ಕೊಡಲ್ಲ. ನಿಮ್ಮಲ್ಲಿ ಎಷ್ಟು ಖರ್ಚು ಮಾಡೋಕ್ಕೆ ಶಕ್ತಿ ಇದೆ ಅಂತಾರೆ. ಖರ್ಚು ಮಾಡೋಕ್ಕೆ ನಮಗೆ ಟಿಕೆಟ್ ನಮಗೆ ಅಂತ ಮೀಸಲಾತಿ ಕೊಡಬೇಕು, ರಾಜಕೀಯದ ಮೀಸಲಾತಿ ಕೊಡ್ಬೇಕು ನಮಗೆ.
ಒಂದ್ ಕಡೆ ರಾಜಕೀಯ ಮೀಸಲಾತಿ, ಇನ್ನೊಂದು ಕಡೆ ತಳ ಸಮುದಾಯ ಅಂತ ಹೇಳ್ತೀರಾ.
ಹೌದು.
ಈ siddaramaiah ಅವರ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿ ಯೋಜನೆನ ಜಾರಿಗೆ ತಂದಿದೆ. ಆಗ ಅದ್ರ ಬಗ್ಗೆ ಎಲ್ಲಾ
ಐದು ಗ್ಯಾರಂಟಿ ಯೋಜನೆ ಬಂದಿರೋದು ಅವ್ರ ಮತ ಗಳಿಸ್ಕೊಳಕ್ಕೆ.
ಅಲ್ಲ, ಎಲ್ಲ ಸಮುದಾಯದವ್ರಿಗೂ
ಎಲ್ಲ ಸಮುದಾಯದವ್ರಿಗೂ ಕೊಡ್ತಾ ಇದ್ರೆ ಬಸ್ಸು ಫ್ರೀಯಾಗಿ ಎಲ್ಲ ಸಮುದಾಯದವ್ರು ಹೋಗ್ತಾರೆ, ಬಸ್ಸಲ್ಲಿ ಎಲ್ಲ ಸಮುದಾಯದವ್ರು ಹೋಗ್ತಾರೆ. ಪ್ರತಿಯೊಂದು ವಿದ್ಯಾವಂತರಾಗಿರುವಂಥ ಮಕ್ಕಳಿಗೂ ಮೂರು ಮೂರು ಸಾವಿರ ಕೊಡ್ತೀನಿ ಅಂತ ಹೇಳ್ತಾರೆ, ಅವರು ಸಹ ತಗೋತಾರೆ. ಅದು ಎಲ್ಲ ಸಮಾಜದವರು ತಗೋತಾ ಇದ್ದಾರೆ. ಗ್ಯಾರಂಟಿ ಕೊಡ್ದಿರಾ, ಗ್ಯಾರಂಟಿ ದುಡ್ಡು ಯಾವ ದುಡ್ಡಲ್ಲಿ ಕೊಡ್ತಾರೆ ಸ್ವಾಮಿ? ಜನಾಂಗ ದುಡ್ಡು ಯಾರ ದುಡ್ಡಲ್ಲಿ ಕೊಡ್ತಾರೆ? ಸರ್ಕಾರ ಟ್ಯಾಕ್ಸ್, ಜನ ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ಕೊಡ್ತಾವ್ರು ಅವರು. ಅವ್ರೇನು ಭರವಸೆ ಕೊಡಬೇಕು ಅಂತ ಹೇಳಿದ್ರೆ, ನಮ್ಮನ್ನು ನೀವು ಗೆಲ್ಸಿದ್ರೆ ನಮ್ಮ ಸ್ವಂತ ದುಡ್ಡಲ್ಲಿ ಕೊಡ್ತೀವಿ ಅಂತ ಅವ್ರು ಮಾಡ್ಬೇಕು, ಭರವಸೆ ಕೊಡಬೇಕು. ಈಗ ಸ ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ಕೊಟ್ಟು ಯಾವುದಾದ್ರೂ ಒಂದು ಅಭಿವೃದ್ಧಿ ಆಗಿದೆಯಾ? ಯಾವುದಾದ್ರೂ ಒಂದು ರಸ್ತೆಗಳು ಕರೆಕ್ಟಾಗಿದೆಯಾ? ಯಾವುದಾದ್ರೂ ಒಂದು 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 ಯೋಜನೆಗಳನ್ನ ಯಾವುದಾದ್ರೂ ಹೊಸ್ದಾಗಿ ಮಾಡಿದಾರಾ?
ಯಾವ ಯೋಜನೆ ಮಾಡಿದ್ದಾರೆ? ಬಂದಿದ್ವಿ ನೋಡಿ, ಪ್ರತಿಯೊಂದು ರೈಸ್ ಮಾಡಿದ್ರು, ಪೆಟ್ರೋಲ್ ರೈಸ್ ಮಾಡಿದ್ರು, ಹಾಲ್ ರೈಸ್ ಮಾಡಿದ್ರು, K B electric bill raise ಮಾಡಿದ್ರು.
ಹ್ಮ್
ಆಮೇಲೆ ನಿಮಗೆ ರಿಜಿಸ್ಟ್ರೇಷನ್ನು ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿನೇ ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ರಿಜಿಸ್ಟರ್ ಮಾಡಿದ್ರು.
ಹ್ಮ್ ಸ್ಟ್ಯಾಂಪ್ ರೀ.
ಚಾಪಾಕಾಗದ ಇಪ್ಪತ್ತು ರೂಪಾಯಲ್ಲಿ ನಾವು ಅಗ್ರಿಮೆಂಟ್ ಮಾಡ್ಕೊತಾ ಇದ್ದೀವಿ, ಐನೂರು ರೂಪಾಯಿ ಮಾಡಿದ್ರು. ಎಲ್ಲ ರೈಸ್ ಮಾಡಿ ಎಲ್ಲನೂ ಗುಡ್ಡೆ ಹಾಕ್ಕೊಂಡು ನೀವು ಮಾಡ್ತಾ ಇರೋದಾದರೂ ಏನು ಸ್ವಾಮಿ? ಗ್ಯಾರಂಟಿಗೆ ದುಡ್ಡುಗೋಸ್ಕರನಾ? ಇಲ್ಲ ಯಾವುದಾದ್ರೂ ಹಿಂದುಳಿದ ವರ್ಗಗಳಿಗೆ ನೂರ ಎಂಟು ಜಾತಿಗೆ ಏನಾದರೂ ಅನುಕೂಲಗಳು ಕೊಟ್ಟಿದ್ದೀರಾ? ನೂರ ಎಂಟು ಜಾತಿಗಳಿಗೆ ಅನುಕೂಲ ಕೊಟ್ಟು ಕೊಟ್ಬಿಡಿ ಸ್ವಾಮಿ. ನಾನು ಒಂದೊಂದು ಜಾತಿ ಕೇಳ್ತಾ ಇಲ್ಲ, ನನ್ನ ಹಿಂದುಳಿದ ವರ್ಗ ಇನ್ನೂರ ಎಂಟು ಜಾತಿ ಇದೆ ನಮ್ಮ ಹಿಂದೆ, ಅವ್ರಿಗೆಲ್ಲರಿಗೂ ಸಹಾಯ ಮಾಡಿ.
ಹ್ಮ್
ನೀವು ಜನಗಣತಿ ಮಾಡಿದ್ರಿ ಸ್ವಾಮಿ, ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿ ಜನಗಣತಿ ಮಾಡಿದ್ರಿ. ನಮ್ಮ ಜಾತಿನ ಅತ್ಯಂತ ಕೆಳಗಡೆ ತಂದುಬಿಟ್ರಿ.
ಹ್ಮ್ ಹ್ಮ್
ಮೂವತ್ತೈದು ನಲವತ್ತೈದು ಕೋಟಿ ಇರುವಂಥ ಜನಸಂಖ್ಯೆಯನ್ನು ತಗೊಂಬಂದು ಎಂಟು ಕೋಟಿ ಹದಿನಾರು ಲಕ್ಷ ಅಂದ್ರಿ, ಹದಿನೈದು ಕೋಟಿ ಹದಿನಾರು ಲಕ್ಷ ಅಂತ ಒಂದು ಸಲ ಅಂದ್ರಿ.
ಎಂಟು ಲಕ್ಷ.
ಮತ್ತು ಇನ್ನೊಂದು ಸಲ ಇಪ್ಪತ್ತೆರಡನೇ ತಾರೀಕು ನಾವು ಹೊಸ ಸೆನ್ಸಸ್ ಮಾಡ್ತೀವಿ ಅಂತೀರಿ.
ಹ್ಮ್
ಅದು ಮಾಡಿದ್ರು ನೀವು ಮನೆ ಮನೆ ಬಾಗಿಲಿಗೆ ಹೋಗಿ ಏನು ಮಾಡ್ತೀರಿ? ಗೇಟ್ಗೊಂದು ಸ್ಟಿಕ್ಕರ್ ಹಾಕ್ತೀರಿ, ಇಲ್ಲಾಂದರೆ ಪೆಟ್ಟಿ ಅಂಗಡಿಗೆ ಒಂದು ಸ್ಟಿಕ್ಕರ್ ಹಾಕ್ತೀರಿ.
ಅಲ್ಲ, ಸರ್ಕಾರ ಹೇಳುತ್ತೆ, ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಅವರು ಪ್ರೂವ್ ಮಾಡ್ತಾ ಇದೀವಿ ಅಂತ.
ನಾವು ಮನೇಲಿ ಇರಲ್ಲ ಸ್ವಾಮಿ, ಬರೋ ಅವ್ರು ಇರೋವರೆಗೂ ಬರೋವರೆಗೂ ಕಾದ್ಬಿಟ್ಟು ಮಾಡ್ಬೇಕು ಸ್ವಾಮಿ.
ಹ್ಮ್
ನಾವು ಕೆಲ್ಸಕ್ಕೆ ಹೋಗಿರ್ತೀವಿ ಸ್ವಾಮಿ. ನೀವು ಯಾರಪ್ಪ ಇವರು ಅಂದರೆ ಬೈಲ್ ಕಮ್ಮಾರರು ಅಂತಾರೆ ಸ್ವಾಮಿ.
ಹ್ಮ್
ನಮ್ಮಲ್ಲಿ ನಲ್ವತ್ತೆರಡು ಪಂಗಡ ಇದೆ ಸ್ವಾಮಿ. ನಲ್ವತ್ತೆರಡು ಪಂಗಡಕ್ಕೆ ಏನು ಹೇಳ್ತಾರೆ ಸ್ವಾಮಿ? ನಲ್ವತ್ತೆರಡು ಪಂಗಡದಲ್ಲಿ ಪಾಂಚಾಳ, ಪತ್ತಾರ, ಸೋನಾರು, ಕಮ್ಮಾರು, ನಾವೆಲ್ಲ ವಿಶ್ವ ಬ್ರಾಹ್ಮಣದಿಂದ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾವುದು ಯಾರು ಮನೇಲಿ ಇರಲ್ಲ, ಪರಿಶಿಷ್ಟ ಜಾತಿ ಅಂತ ಬರ್ಕೊಂಡು ಬರ್ತಾರೆ ಸ್ವಾಮಿ.
ಹ್ಮ್ ಹ್ಮ್
ನೀವು ಅಲ್ಪಸಂಖ್ಯಾತರು ಭಾರತ ದೇಶದಲ್ಲಿ ಮೂವತ್ತು ಪರ್ಸೆಂಟ್ ಇದ್ದಾರೆ, ಅದೇ ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಪರ್ಸೆಂಟ್ ಇದ್ದಾರೆ ಅಂತಾರೆ. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಅವ್ರು ಮಾತ್ರ ಒಂದು ಕೋಟಿ ಹೆಂಗಾದ್ರು ಸ್ವಾಮಿ?
ಹ್ಮ್ ಅಂದ್ರೆ ಕಾಂತರಾಜ್ ಕಾಂತ್
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಒಂದು ಕೋಟಿ ತೋರಿಸ್ತಾ ಇದ್ದಾರೆ, ಎಂಬತ್ತೈದು ಲಕ್ಷದಿಂದ ಒಂದು ಕೋಟಿ ತೋರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅತ್ಯಂತ ಹೆಚ್ಚಾಗಿರುವಂಥ ವಿಶ್ ವೀರಶೈವರು ಈ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇದಾಗಿ ಬೆಳೆದಿರೋಂಥವ್ರು ವೀರಶೈವರು, ಅವರೇ ಜಾಸ್ತಿ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಭಾಳಷ್ಟು ಕಡಿಮೆ ತೋರಿಸಿದ್ದಾರೆ.
ಹ್ಮ್
ಒಕ್ಕಲಿಗರು ಅವ್ರಿಗೆ ಎರಡನೇ ಸ್ಥಾನದಲ್ಲಿದ್ದವರು, ಅವ್ರದ್ದು ಕಮ್ಮಿ ತೋರಿಸಿದ್ದಾರೆ. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಅಲ್ಪಸಂಖ್ಯಾತರನ್ನ ಮಾತ್ರ ನೀವು ನೂರು ಒಂದೊಂದು ಕೋಟಿ ತೋರಿಸ್ಕೊಂಡಿದ್ದೀರಾ. ಏಳು ಕೋಟಿ ನಲವತ್ತು ಲಕ್ಷ ಜನ ಇದ್ದಾರೆ ನಮ್ಮ ಜಾ ನಮ್ಮ ಜನಾಂಗ ಇದರಲ್ಲಿ ರಾಜ್ಯದಲ್ಲಿ. ಆ ಏಳು ಕೋಟಿ ನಲವತ್ತು ಇದರಲ್ಲಿ ಹೊರಗಡೆಯಿಂದ ಬಂದವರು ಎಷ್ಟು ಜನ ಇದ್ದಾರೆ, ಇಲ್ಲಿ ಹುಟ್ಟಿ ಬೆಳೆದವರು ಎಷ್ಟು ಜನ ಇದ್ದಾರೆ, ಅವರ ಅವರು ಶೈಕ್ಷಣಿಕವಾಗಿ ಏನು ಅಭಿವೃದ್ಧಿ ಆಗಿದ್ದಾರೆ, ಅವ್ರ ಮನೇಲಿ ಏನೇನಿದೆ ಅನ್ನೋದು ಪ್ರತಿಯೊಂದು ಮಾಹಿತಿ ಬರೆದುಕೊಟ್ಟು ಬಡತನ ಇರೋರಿಗೆ ಸಹಾಯ ಮಾಡಲಿ ಸರ್ಕಾರ ಅನ್ನೋದು ನನ್ನ ಉದ್ದೇಶ.
ಈ ಸರ್ಕಾರದ ಉದ್ದೇಶ ಜನಗಣತಿ ಮಾಡಿದ್ದು ಅಥವಾ ಈಗ ಸೆನ್ಸಸ್ ಮಾಡಿದ್ರಲ್ಲ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಮಾಡಿದ್ವಿ ಅಂತ ಹೇಳ್ತಾರೆ. ಅದು ಎಲ್ಲೂ ಕೂಡ ಜಾತಿ ಆಧಾರಿತವಾಗಿ ನಾವು ಮಾಡಿಲ್ಲ ಅಂತ siddaramaiah ಸೇರಿದಂತೆ ಎಲ್ಲರೂ ಪ್ರತಿಪಾದನೆ ಮಾಡ್ತಾರೆ. ಏನು ಹೇಳ್ತೀರಿ?
ಆಯಿತು, ಆರ್ಥಿಕವಾಗಿ ಯಾರು ಬೆಳೆದಿದ್ದಾರೆ ಅಂತ ತೋರಿಸ್ಬೇಕಲ್ಲ ಅವರು.
ಹ್ಮ್
ಯಾವ ಜನಾಂಗ ಬೆಳೆದಿದೆ ಆರ್ಥಿಕವಾಗಿ? ಇವಾಗ ಆರ್ಥಿಕವಾಗಿ ಬೆಳೆದಿದ್ರೆ ಮಾತ್ರ ನಿಮ್ಮ ಮನೇಲಿ ಫ್ರಿಡ್ಜ್ ಇದೆ ಅಂತೀರಾ, ನಿಮ್ಮ ಮನೇಲಿ ಟಿ ವಿ ಇದೆ ಅಂತೀರಾ, ನಿಮ್ಮ ಮನೇಲಿ ಒಂದು ಗಾಡಿ ವೆಹಿಕಲ್ ಕಾರ್ ಇದೆ ಅಥವಾ ಸ ಸ್ಕೂಟ್ರ್ ಇದೆ ಅಂತೀರಾ.
ಹ್ಮ್
ಇವಾಗ ಅವ್ರು ಆರ್ಥಿಕವಾಗಿ ಬೆಳೆದ್ಬಿಟ್ರು ಅಂತ ಅರ್ಥನಾ? ಇಲ್ಲ ಏನಾದರೂ ನೂರು ಕೋಟಿ ನಮ್ಮದು ಈಗ ಚಿತ್ರದುರ್ಗದ ಪಪ್ಪಿಯವ್ರು ಸಂಪಾದನೆ ಮಾಡೋರಲ್ಲ, ಆ ಥರ ಸಂಪಾದನೆ ಮಾಡಿರೋರು ಏನೋ ಆರ್ಥಿಕವಾಗಿ ಚೆನ್ನಾಗಿ ಬೆಳೆದವ್ರ?
ಹ್ಮ್
ಯಾರು ಬೆಳೆದವ್ರೆ? ಬೆಳೆದಿರೋರು ಯಾರು ಇವಾಗ? ಗಣಿದೊರೆಗಳು ಬೆಳೆದವ್ರೆ, ಬಳ್ಳಾರಿ ಗಣಿದೊರೆಗಳು ಬೆಳೆದವ್ರೆ.
ಹ್ಮ್
ಅವ್ರು ಬಿಟ್ಟರೆ ಇನ್ಯಾರು ಬೆಳೆದವ್ರೆ?
ಓಕೆ.
ಬಟ್ ಈ ಸ ಸಮಾಜ ಸೇವೆ ಸೇರಿದಂತೆ ತಾವು ರಾಜಕೀಯ ಕೂಡ ತಾವು ಒಂದು ಪಕ್ಷದ ಪ್ರತಿನಿಧಿ ಅಂತ ಹೇಳಿದ್ರಿ.
ಸರ್, ನಾನು ನಾನು ಆಗಿದ್ದೀನಿ ಭಾರತೀಯ ಜನತಾ ಪಕ್ಷದಲ್ಲಿ ವಿಶೇಷ ಪ್ರತಿನಿಧಿ ಆಗಿದ್ದೀನಿ.
ಹಾಂ ಹ್ಞೂ ಓಕೆ.
ಗುರುತಿಸಿ ಯಡು ಬಿ ಎಸ್ ಯಡಿಯೂರಪ್ಪನವರು ನಮಗೆ ಅಮರಶಿಲ್ಪಿ ಜಕಣಾಚಾರ್ಯದೊಂದು ಸಂಸ್ಕರಣ ಒಂದು ಕೇಳಿದಾಗ ಅದನ್ನು ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಅದು ಸರ್ಕಾರದಿಂದನೇ ಮಾಡ್ತಾರೆ.
ಹ್ಞೂ
ಅದಕ್ಕೂ ಅಷ್ಟೇ ಐದು ರೂಪಾಯಿ ಹತ್ತು ರೂಪಾಯಿ ಏನೋ ಒಂದು ಫೋಟೋ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಇಲ್ಲ ಅಂದರೆ ಇಲ್ಲಿ ನಾವು ಹೇಳೋದೇನೆಂದರೆ, ಅಮರಶಿಲ್ಪಿ ಜಕಣಾಚಾರ್ಯ ದಿನ ಒಂದು ಹದಿನೈದು ಜನಕ್ಕೆ ಶಿಲ್ಪಿಗಳಿಗೆ ಸನ್ಮಾನ ಮಾಡಿ ಸರ್ಕಾರದ ವತಿಯಿಂದ ಅಂತೀವಿ.
ಹ್ಞೂ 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 ಹ್ಞೂ
ಅವ್ರಿಗೊಂದು ಇವಾಗೇನು ನೀವು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳು ಕೊಡ್ತೀರಿ, ಆ ರೀತಿ ನಮ್ಮ ವಿಶ್ವಕರ್ಮ ಜನಾಂಗಕ್ಕೂ ಅಮರಶಿಲ್ಪಿ ಜಕಣಾಚಾರ್ಯ ನೆನಪಿನ ಕಾಣಿಕೆ ಅಂತೇಳಿ ಅವ್ರಿಗೂ ಏನೋ ಒಂದು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮಲ್ಲಿ ಬಜೆಟ್ ಇಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ನಮ್ಮಲ್ಲಿ ಬಜೆಟ್ ಇಲ್ಲ ಅಂತಾರೆ. ಯಾವುದಾದ್ರೂ ಕೇಳಿ ಗ್ಯಾರಂಟಿ ಯೋಜನೆ ಯೂಸ್ ಮಾಡ್ತಾ ಇದ್ದಾರೆ ಹೊರತು ನಮ್ಗೆ ಯಾವುದೇ ಅನುಕೂಲಗಳು ಕೊಡ್ತಾಯಿಲ್ಲ.
ಸೊ ಈ ಈ ಎಲ್ಲ ಸ್ಟ್ರಗಲ್ಗಳಿಗೆ, ಈ ಎಲ್ಲ ಏನು ನಿಮ್ಮ ಸಮುದಾಯದ ನಿರ್ಲಕ್ಷ್ಯಕ್ಕೆ ಕಾರಣ ಏನಂತ ಹೇಳ್ತೀರಾ?
ನಮ್ಮ ಸಮುದಾಯಕ್ಕೆ ಕಾರಣ ಏನಂದರೆ ಬಡತನ.
ಹಾಂ
ನಮ್ಮದು ರಾಜಕೀಯದ ಗುರುತಿಸ್ಕೊಂಡಿಲ್ಲ, ನಮಗೆ ರಾಜಕೀಯದ ಮೀಸಲಾತಿ ಕೊಟ್ಟಿಲ್ಲ.
ಹಾಂ
ನಮಗೆ ಏನಂದರೆ, ನಮಗೆ ನಾವು ಇವಾಗ ಕೇಳ್ತಾ ಇರೋದೇನೆಂದರೆ, ಪರಿಶಿಷ್ಟ ಪಂಗಡದಲ್ಲಿ ಏನು ಅನುಕೂಲಗಳು ಕೊಡ್ತಾ ಇದ್ದೀರಿ, ಆ ಅನುಕೂಲಗಳನ್ನ ನಮ್ಮ ಜನಾಂಗಕ್ಕೆ ಕೊಡಿ.
ಹ್ಞೂ ಹ್ಞೂ
ನೀವು ನಮಗೆ ಟೂ ಎಲ್ಲಿ ಇಟ್ಟಿದ್ದೀರಾ, ಎರಡು ಪರ್ಸೆಂಟ್ ಕೊಡ್ತೀರಿ ಮೀಸಲಾತಿ, ಎರಡು ಪರ್ಸೆಂಟ್ ಕೊಡ್ತೀರಿ. ಆ ಎರಡು ಪರ್ಸೆಂಟ್ನ ಕುರುಬ ಜನಾಂಗ ಮತ್ತು ಈಡಿಗ ಜನಾಂಗ ಪುಣ್ಯಾತ್ಮರು ಅವರು ಅನುಭವಿಸ್ಕೊಂಡು ಹೋಗ್ತಾ ಇದ್ದಾರೆ. ಶೌರಿಕರು ಏನೂ ಇಲ್ಲ ಪಾಪ, ಅವ್ರು ಇವಾಗೂ ಬಡತನದಲ್ಲಿದ್ದಾರೆ.
ಹ್ಞೂ
ಮಡಿವಾಳರು ಅವರು ಬಡತನದಲ್ಲಿದ್ದಾರೆ, ಗೊಲ್ಲರು ಅವರು ಬಡತನದಲ್ಲಿದ್ದಾರೆ, ಕುರು ಕುರುಬರು ಚ ಚೆನ್ನಾಗಿದ್ದಾರೆ. ಅವ್ರಿಗೇನು ಸ್ವಲ್ಪ ಪಾಪ ಹಳ್ಳಿಗಳ ಕಡೆ ನಾವು ಕುರಿ ಸತ್ತರೆ ಎಂಟು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತ siddaramaiah ಮಾಡೋರೆ.
ಅಲ್ಲ, ಈಗ ಎಸ್ ಟಿ ಸಮುದಾಯಕ್ಕೂ ಸೇರ್ಸಕ್ಕೋ siddaramaiah ಅವರು ಅದನ್ನ ಶಿಫಾರಸು ಮಾಡಿದಾರಂತ.
ಒಂದು ಅನುಕೂಲದಲ್ಲಿ ನಮ್ಮ ನಮ್ಮ ಹಿಂದುಳಿದ ವರ್ಗದಲ್ಲಿ ಕುರುಬ ಜನಾಂಗ, ಈಡಿಗ ಜನಾಂಗ ಎರಡು ಬಿಟ್ಟರೆ ಬಾಕಿ ಸ್ವಾಮಿ ಯಾರೂ ಚೆನ್ನಾಗಿಲ್ಲ.
ಹ್ಮ್
ನೂರ ಎಂಟು ಜಾತಿಯಲ್ಲಿ ಯಾರೂ ಚೆನ್ನಾಗಿಲ್ಲ. ಜೊತೆಗೆ ನೂರ ಎಂಟು ಜಾತಿನ ಇವರು ಸಮೀಕ್ಷೆ ಮಾಡಲಿಲ್ಲ, ಇವರು ನೂರ ಎಂಟು ಜಾತಿನ ಸಮೀಕ್ಷೆ ಮಾಡಿಲ್ಲ. ತುಂಬ ಜನ ಕಮ್ಮಿ, ಮೂರು ಸಾವಿರ ಎರಡು ಸಾವಿರ ಇರುವಂಥ ಜಾತಿಗಳು ಇದೆ. ಇವಾಗ ಮೊನ್ನೆ ಹೋರಾಟ ಮಾಡಿದ್ರು ಫ್ರೀಡಮ್ ಪಾರ್ಕಲ್ಲಿ, ಏನಕ್ಕೆ ಮಾಡಿದ್ರು?
ಹ್ಮ್
ನಿಮ್ಗೆ ಆರು ಪರ್ಸೆಂಟ್ ಕೊಟ್ಟರು ಮೀಸಲಾತಿಯಲ್ಲಿ ಒಂದು ಪರ್ಸೆಂಟ್ ನಮಗೆ ಕೊಡಿ ಅಂದರು.
ಹ್ಮ್
ಅದೇ ರೀತಿ ನಮಗೂ ಮೀಸಲಾತಿ ಕೊಡಿ, ಇಲ್ಲ ಮೀಸಲಾತಿ ಕೊಡಲ್ವಾ ನಮಗೆ ನೀವು ಇದು ಮಾಡಿಬಿಡಿ, ಏನಂತ ಮೀಸಲಾತಿ ಕೊಡಲ್ಲ ಅಂತ ಹೇಳಿದ್ರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬಿಡಿ ನಮ್ಮನ್ನು.
ಹ್ಮ್ ಹ್ಮ್
ಎಷ್ಟು ಜನ ಸೇರ್ಸೋಕ್ಕಾಗತ್ತೆ ಪರಿಶಿಷ್ಟ ಪಂಗಡಕ್ಕೆ ಅಂತ ಅವರು ಅಂತಾರೆ.
ಸರ್, ಎಲ್ಲಾರನ್ನು ತಗೊಂಡೋಗಿ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ಸೇರಿಸಿದ್ರೆ ಅಲ್ಲೇ ನೂರ ಒಂದು ಜಾತಿ ಇದೆ. ಅವರ ಎಡಬಲ ಸಮುದಾಯನೇ ಈಗ ಬೀದಿಗೆ ಬಿದ್ದು ಹೋರಾಟ ಮಾಡ್ತಾ ಇದೆ.
ನಮ್ಮನ್ನು ಸಮೀಕ್ಷೆ ಮಾಡಿ ಸೇರಿಸಿ ಸ್ವಾಮಿ, ನೀವು ಹಂಗೆ ಸೇರ್ಸಕ್ಕೆ ಹೋಗಬೇಡಿ.
ಹ್ಮ್
ನಮ್ಮ ಬಡತನನ ನೀವು ಸಮೀಕ್ಷೆ ಮಾಡಿ, ಯಾವ್ಯಾವ ಜಾತಿ ನೀವು ಸಮೀಕ್ಷೆ ಮಾಡ್ತಾ ಇದ್ದೀರಲ್ಲ ಅದೇ ರೀತಿ ವಿಶ್ವಕರ್ಮ ಜನಾಂಗನ ಸಮೀಕ್ಷೆ ಮಾಡಿ, ಸಮೀಕ್ಷೆ ಮಾಡಿ ಬಡತನ ಏನು ಇದ್ದವ್ರು ಕೊಡಿ ಸ್ವಾಮಿ, ಇಲ್ದವ್ರಿಗೇನು ನೀವು ಕೊಡೋಕೆ ಹೋಗಬೇಡಿ.
ಹ್ಮ್ ಹ್ಮ್
ನಾವೇನು ಕೇಳ್ತಾ ಇದ್ದೀವಿ, ಪಂಗಡಕ್ಕೆ ಸೇರಿಸಿ ಅಂತ ಕೇಳ್ತಾ ಇದ್ದೀವಿ. ಅನುಕೂಲತೆಗಳೇನಿದೆ, ನಾಲ್ಕು ಜನ ಕೆಲಸ ಕೊಡ್ತೀರಾ ನೀವು.
ಹ್ಮ್
ಸರ್ಕಾರದ ಉದ್ಯೋಗ ಬಂದರೆ ಈಗ ಎರಡು ಜನ ಕೊಡ್ತಾ ಇರೋದು ನಾಲ್ಕು ಜನ ಕೊಡ್ತಾ ಇದ್ದೀರಿ. ಆ ಎರಡು ಜನಕ್ಕೆ ಕೊಡ್ತಾ ಇರೋದು ಯಾರು ತಗೋತಾ ಇದ್ದಾರೆ ಅಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ವಂಶಸ್ಥರು ತಗೋತಾ ಇದ್ದಾರೆ, ನಾವೇನು ತಗೋತಾ ಇಲ್ಲ.
ಹ್ಮ್
ನಾವು ರಾಜಕೀಯ ಸ್ಥಾನಮಾನಕ್ಕೆ ಏನೂ ಇಲ್ಲ ನಮಗೆ. ನೀವು ಮೀ ರಾಜಕೀಯದಲ್ಲಾದರೂ ಸ್ಥಾನಮಾನ ಮೀಸಲಾತಿ ಕೊಡಿ. ಇವಾಗೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಐವತ್ತೇಳು ಜನ ಕೊಟ್ಟಿದ್ದೀರಿ, ಪ್ರತಿ ತಾಲೂಕಲ್ಲಿ ಅವರೇ ನಿಂತ್ಕೋಬೇಕು, ಅವರೇ ಗೆಲ್ಲಬೇಕು ಅಂತ ಏನು ಮಾಡಿದ್ದೀರಿ, ಅದೇ ರೀತಿ ನಮ್ಮ ಹಿಂದುಳಿದ ವರ್ಗ ಜಾತ ಜಾತಿಗೂ ಏನೋ ಒಬ್ಬೊಬ್ಬರು ಇಬ್ಬಿಬ್ಬರು ನಿಂತ್ಕೊಳ್ರಪ್ಪ ಒಂದೊಂದು ಸ್ಥಳಕ್ಕೆ, ನಾವು ಅದಕ್ಕೂ ಮೀಸಲಾತಿ ತನ್ನಿ ಅಂತ ಕೇಳ್ತಾ ಇರೋದು ನಾನು.
ಹ್ಮ್
ಈ ಜನ್ಮ ಇರೋವರೆಗೂ ನಾವು ನಮ್ಮ ಜನಾಂಗ ಇನ್ನೊಂದು ಜನ್ಮ ಇರೋವರೆಗೂ ನಮ್ಮ ಜನಾಂಗ ರಾಜಕೀಯಕ್ಕೆ ಒಳಗಡೆ ಬರಬೇಕು ಅಂದರೆ ಒಂದು ಶ್ರೀಮಂತನಾಗಿರ್ಬೇಕು ಅವನು.
ಹ್ಮ್
ಶ್ರೀಮಂತನಾಗಕ್ಕಂತೂ ನಮ್ಮಲ್ಲಿ ಬರಲ್ಲ, ಶ್ರೀಮಂತ ಆಗೋದು ನಾವು ಇನ್ನೂ ಕಲ್ತಿಲ್ಲ. ಯಾರೋ ಒಬ್ಬರೇ ಇಬ್ಬರು ಶ್ರೀಮಂತರಾಗವ್ರೆ, ಇನ್ನು ಬಾಕಿ ಎಲ್ಲ ಬಡತನದಲ್ಲೇ ಇದ್ದಾರೆ. ಅವರೆಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಅವರೆಲ್ಲ ಬರಬೇಕು ಮೇಲಕ್ಕೆ ಅಂತ ಹೇಳಿದ್ರೆ ರಾಜಕೀಯ ಸ್ಥಾನಮಾನ ಕೊಡಬೇಕು. ರಾಜಕೀಯ ಸ್ಥಾನಮಾನ ಕೊಡಬೇಕು ಅಂತ ಹೇಳಿದ್ರೆ ನೀವು ನಮ್ಗೆ ಮೀಸಲಾತಿ ಕೊಡಬೇಕಾದ್ರೆ ಇವ್ರಿಗೆ ಹೆಂಗೆ ಕೊಟ್ಟಿದ್ದೀರಿ, ಆನೇಕಲ್ಲಲ್ಲಿ ನಿಂತ್ಕೊಳ್ರಪ್ಪ, ಚಾಮರಾಜನಗರದಲ್ಲಿ ನಿಂತ್ಕೊಳ್ರಪ್ಪ ಅಂತ ನೀವು ಹೆಂಗೆ ಕೊಟ್ಟಿದ್ದೀರಿ, ಹೆಂಗೆ ಚಿತ್ರದುರ್ಗ ನಿಂತ್ಕೊಳ್ಳಿಯಪ್ಪ ಅಂತ ಹೆಂಗೆ ಕೊಟ್ಟಿದ್ದೀರಿ, ಹಂಗೆ ಕೊಡಿ.
ಹ್ಮ್ ಹ್ಮ್ ಮೀಸಲು ಕ್ಷೇತ್ರ. ಹ್ಮ್ ಹ್ಮ್
ಎಂ ಪಿಗೆ ಒಂದು ಸೀಟ್ ಕೊಡಿ, ಎಮ್ ಎಲ್ ಎಗೆ ಎರಡು ಸೀಟ್ ಕೊಡಿ, ನಗರಸಭೆಗೆ ಒಂದು ಮೂರು ಮೂರು ಸೀಟ್ ಕೊಡಿ, ಹಂಗೆ ಮಾಡಿ ನಾವು ಚೆನ್ನಾಗಿ ಆಗ್ತೀವಿ.
ಹ್ಮ್ ಹ್ಮ್
ನಾವು ನಮ್ಮ ರಾಜಕೀಯದಲ್ಲಿ ನೀವು ಅಮರಶಿಲ್ಪಿ ಜಕಣಾಚಾರ್ಯದ ಸಂಸ್ಕರಣೆ ಮಾಡಿದ್ರೆ ನಾವೇನು ಉದ್ಧಾರ ಆಗಲ್ಲ. ನಾವೇನು ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡಿಬಿಟ್ರೆ ನಾವೇನು ಬೆಳೆದು ಬಿಡಲ್ಲ.
ಹ್ಮ್
ಸರ್ಕಾರದ ಸವಲತ್ತುಗಳೇನಿದೆ ಹೋಗಲಿ, ನಮ್ಮ ಸ್ವಾಮೀಜಿಗಳಿಗೆ ಒಂದೆರಡು ಎರಡು ಎಕರೆ ಜಮೀನು ಕೊಡಿ, ಮಠಾಧೀಶ ಅರವತ್ನಾಲ್ಕು ಜನ ಅವರಿದೆ, ಅದು ಕೊಡ್ತಾ ಇಲ್ಲ. ನಮ್ಮ ಮಠಗಳಿಗೆ ಏನಾದರೂ ಅನುಕೂಲ ಅನುದಾನಗಳು ಕೊಡಿ ಅಂದರೆ ಅದಕ್ಕೂ ಕೊಡ್ತಾ ಇಲ್ಲ.
ಹ್ಮ್
ಯಡಿಯೂರಪ್ಪನವ್ರು ಬರ್ತಾರೆ, ಲಿಂಗಾಯತ ಸಮಾಜಕ್ಕೆ ಅನು ಅನುದಾನಗಳು ಕೊಡ್ತಾರೆ. ನಮ್ಮ siddaramaiah ನವ್ರು ಬರ್ತಾರೆ, ಅವರು ಕಾಗಿನೆಲೆ ಅವ್ರ ಮಠಕ್ಕೆ ಕೊಡ್ತಾರೆ.
ಸಂಸ್ಥಾನ ಮಾಡ್ಕೊಂಡು ಹ್ಮ್
ಎಲ್ಲರೂ ಅವ್ರವ್ರ ಮಠಕ್ಕೆ. ಇವಾಗ ನೋಡಿ, ಒಕ್ಕಲಿಗರಲ್ಲಿ ಭಾಳಷ್ಟು ಜನ ಮಂತ್ರಿಗಳಿದ್ದಾರೆ, ಭಾಳಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ. ಬಿ ಜಿ ಎಸ್ ಅಭಿವೃದ್ಧಿ ಆಗ್ತಾಯಿದೆ, ಒಕ್ಕಲಿಗ ಸಂಘ ಅಭಿವೃದ್ಧಿ ಆಗ್ತಾಯಿದೆ. ಯಾರಿಂದ ಆಗ್ತಾಯಿದೆ ಅಂತ ಹೇಳಿದ್ರೆ ಅವರು ರಾಜಕೀಯ ಸ್ಥಾನಮಾನದಲ್ಲಿದ್ದಾರೆ. ಅವರು ಏನು ಹೇಳ್ತಾರೋ ಅದನ್ನು ಅವ್ರು ಕೊಡಬೇಕು. ಐ ಎ ಎಸ್ ಆಫೀಸರ್ಗಳು ನಮ್ಮಲ್ಲಿರೋದು ಇಬ್ಬರೇ.
ಹ್ಮ್ ಹ್ಮ್
ಒಂದು ಒಬ್ಬರು ಬಂದು I A S Prabhakar ಅಂತ ಒಬ್ಬರು ಇದ್ದಾರೆ, ಇನ್ನೊಬ್ಬರು ಶ್ರೀನಿವಾಸಾಚಾರ್ಯ ಅಂತ ಒಬ್ಬರು ಇದ್ದಾರೆ.
ರಿಟೈರ್ಡ್ ಆಗಿದೆ.
ಎಲ್ಲ ರಿಟೈರ್ಡ್ ಆಗೋದ್ರು.
ಹ್ಮ್
ಮೂರು ಜನ ಇದ್ದರು, ಮೂರು ಜನ ರಿಟೈರ್ಡ್ ಆಗೋದ್ರು I A S ಆಫೀಸರ್ಸ್ಗಳು. ಮತ್ತೆ ನಮ್ಮಲ್ಲಿ I A S S ಆಗಬೇಕು ಅಂತ ಹೇಳಿದ್ರೆ ಶಿಕ್ಷಣ ಸಂಸ್ಥೆ ಬೆಳಿಬೇಕು. ನಮ್ಮ ಶಿಕ್ಷಣ ಸಂಸ್ಥೆ ಅಂಥದ್ದು ಯಾವುದೂ ಇಲ್ಲ. ಹೈಯರ್ ಎಜುಕೇಷನ್ ಆದರೆ ಮಾತ್ರನೇ ನಾವು ನಮ್ಮಲ್ಲಿ ರಾಜಕೀಯಕ್ಕಿಂತ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು ನಮ್ಮವರು.
ಹ್ಮ್ ಹ್ಮ್
ಶಿಕ್ಷಣದಲ್ಲಿ ಅಭಿವೃದ್ಧಿ ಆದರೆ ಅವ್ರು ನಿಜವಾಗಿ ಭಾಳ ದೊಡ್ಡ ಸ್ಥಾನಕ್ಕೆ ಬರ್ತಾರೆ.
ಹ್ಮ್
ಶಿಕ್ಷಣ ಅಭಿವೃದ್ಧಿ ಮಾಡಲಿಕ್ಕಾದರೂ ನಮ್ಮ ಮಠಾಧೀಶರಿಗೆ ಅನುಕೂಲ ಕೊಡಬೇಕಲ್ಲ ಸರ್ಕಾರ.
ಹ್ಮ್ ಹ್ಮ್.
ಇವಾಗ ಅವ್ರದ್ದು ಬಿ ಜಿ ಎಸ್ ಅಲ್ಲಿ ಹೆಂಗೆ ಅಭಿವೃದ್ಧಿ ಆಗಿದ್ದಾರೆ, ಅವರು ಯಾವ ಜೆ ಎಸ್ ಎಸ್ ಹೆಂಗೆ ಅಭಿವೃದ್ಧಿ ಆಗಿದೆ, ಇವೆಲ್ಲ ನಮ್ಮ ಶಿವಕುಮಾರ ಸ್ವಾಮಿಗಳು ಹೆಂಗೆ ಅಭಿವೃದ್ಧಿ ಆಗಿದ್ದಾರೆ, ಇವರೆಲ್ಲ ಮಠಾಧೀಶರು ಮಠ ಕಟ್ಟಿ ಮಠದಿಂದ ಶಿಕ್ಷಣ ಕೊಟ್ಟ ಮೇಲೇ ಆ ಜಾತಿ ಅಭಿವೃದ್ಧಿ ಆಗಿರೋದು.